ಇದ್ದವ್ರಿಗೆ ಒಳ್ಳೇದೇ, ಇದ್ದವ್ರಿಗೆ ಕಷ್ಟ ಆಗುತ್ತೆ. ಯಾಕಂದ್ರೆ ದುಡ್ಡು ಕೊಟ್ಟು ನಾವು ಫ್ರೀಯಾಗಿ ಆರಾಮಾಗಿ ಚೆನ್ನಾಗಿ ಹೋಗೋಕ್ಕಾಗಲ್ಲ.
ಫ್ರೀ ಬಸ್ ಟಿಕೆಟ್ ನಡೀತಾ ಇದೆ. ನೀವು
ಕೆಟ್ಟದ್ದು, ಬಹಳ ತ್ರಾಸು, ಅವೆಲ್ಲ ಬೇಡ ನಮಗೆಲ್ಲ.
ಬೆಳಗಿನ ಮಟ್ಟಿಗೆ ನೀವು C M ಆದ್ರೆ ಏನ್ ಮಾಡ್ತಾ ಇದ್ರಿ?
ಇಂಥವೆಲ್ಲ ಖಾಲಿ ಕೊಡೋದು, ಖಾಲಿ ಪುಕ್ಕಟೆ ಇದು ಮಾಡೋದು, ಅವೆಲ್ಲ ಬ್ಯಾನ್ ಮಾಡಿ.
ಹಾ, ಕ್ವಶನ್ಸ್ ಜೊತೆಗೆ ಸ್ವಲ್ಪ ಜನರಲ್ ನಾಲೆಜ್ ಕೇಳ್ಕೊಳ್ತಾ ಬರೋಣ. ಸೊ ಬನ್ನಿ, ಹೋಯ್ತು ಎಷ್ಟೋ ಹೆಣ್ಮಕ್ಳಿಗೆ ಇವಾಗ ಬರ್ಲಿಕ್ಕೆ ಚಲೋ ಆಗ್ತಿತ್ತು.
ಇಲ್ಲ, ಅದೆಲ್ಲ ಹೌದಾಗಿತ್ತು. ಅಷ್ಟು ಬಂದರೆ ಇಲ್ಲಿ ನೀರಿನ ವ್ಯವಸ್ಥೆಗೆ ವರದಾನದಲ್ಲಿ ಮುಂಚೆ ನೀರಿಲ್ಲ, ನೀರಿನ ತ್ರಾಸ ಭಾಳ ಉಂಟು.
ಹಾ, ಅಲ್ಲ
ಹೆಣ್ಮಕ್ಳಿಗೆ ಅಂತ ನನಗಿಂತನೂ ಅರವತ್ತು ವರ್ಷದ ಮೇಲ್ಪಟ್ಟವರಿಗೆ ಇದ್ದಿದ್ರೆ ಅದು ವಯಸ್ಸಾದವರಿಗೆ, ಅಂಗವಿಕಲರಿಗೆ ಮತ್ತೆ ಕೆಲವೊಂದು ಸ್ಟೂಡೆಂಟ್ಸ್ಗಳಿಗೆ, ಬಡ ಜನರಿಗೆ ಹೆಲ್ಪ್ ಆಗಿದೆ.
ಚೆನ್ನಾಗಿರ್ತಿತ್ತು. ಹ್ಮ್,
ಮತ್ತೆ ಅದರಲ್ಲಿ ಆರೋಗ್ಯಕ್ಕೆ ಸಂಬಂಧಪಟ್ಟಾಗಿದೆ ಇದ್ರೆ ಚೆನ್ನಾಗಿರ್ತದೆ ನನ್ನ ಅನಿಸಿಕೆ.
ಇನ್ನೂ ಚೆನ್ನಾಗಿರ್ತಿತ್ತು. ಹಾಯ್, ಹಲೋ, ನಮಸ್ಕಾರ, welcome back to Malenadu Vlogger YouTube ಚಾನಲ್ಗೆ. ಇವತ್ತು ನಾನು ಬಂದಿದ್ದೀನಿ ಕದಂಬರು ಕಟ್ಸಿರುವಂತಹ ನಾಡು ಬನವಾಸಿಗೆ. ಸೊ ಇವತ್ತು ಇಲ್ಲಿರುವಂತಹ ಜನರಿಗೆ ಒಂದೆರಡು ಇಂಟರ್ವ್ಯೂ ತಗೊಳ್ಳೋಣ ಅಂತ. ಈ ಸಲ ಒಂದೊಳ್ಳೆ ಇಂಪಾರ್ಟೆಂಟ್ ಒಂದು ಒಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಮೂಲ ಮುಖಾಂತರ ಬಂದಿದ್ದೀನಿ ನಿಮ್ಮ ಮುಂದೆ. ಆ ಫನ್ನಿ ಕ್ವಶನ್ಸ್ ಜೊತೆಗೆ ಸ್ವಲ್ಪ ಜನರಲ್ ನಾಲೆಜ್ ಕೇಳ್ಕೊಳ್ತಾ ಬರೋಣ. ಸೊ ಬನ್ನಿ ಹೋಗೋಣ. ಫಸ್ಟ್ ಆಫ್ ಆಲ್ ಇಲ್ಲಿ ನಮ್ಮ ಕಿರಾಣಿ ಅಂಗಡಿಯವ್ರ ಹತ್ರ ಒಂದ್ಸಲ ಮಾತಾಡೋಣ. ಅವರು ನಮಗೆ ಹೇಳಿದರು ಈ ಸಲ ಕದಂಬೋತ್ಸವ ಡ್ರಾಪ್ಔಟ್ ಆಗಿದೆ ಅಂತ. ನಾನು ನಿಮಗೆ ಅಂದ್ಕೊಂಡಿದ್ದೆ, ನಾನು ಮುಂಚೆ ಆಲ್ರೆಡಿ ಹೇಳಿದ್ದೆ ಕದಂಬೋತ್ಸವ ವಿಡಿಯೋ ತೋರಿಸ್ತೀನಿ ಅಂತ. ಬಟ್ ಫೈನಲಿ ಈ ವರ್ಷ ಮೋಸ್ಟ್ಲಿ ಕದಂಬೋತ್ಸವ ಇರಲ್ಲ ಅನ್ಸುತ್ತೆ. ಅದ್ರ ಬಗ್ಗೆ ಇನ್ನೂ ಮಾಹಿತಿ ಕರೆಕ್ಟಾಗಿ ತಿಳ್ಕೊಬಂದಿಲ್ಲ. ಬಟ್ ಇನ್ ಫ್ಯೂಚರ್ ನಾನು ನಿಮಗೆ ಹೇಳ್ತೇನೆ ಸಪೋಸ್ ಕದಂಬೋತ್ಸವ ಇಲ್ಲ ಅಂದರೆ. ಸೊ ಬನ್ನಿ. ಹಾಯ್ ಸರ್, ನಮಸ್ಕಾರ.
ನಮಸ್ಕಾರ,
ಸರ್, ನಿಮ್ಮ ಹೆಸರು?
ವಿಶ್ವನಾಥ್ ಶೆಟ್ಟಿ.
ವಿಶ್ವನಾಥ್ ಶೆಟ್ಟಿ. ಶೆಟ್ರೆ ನಮ್ಮದೇ. ಸರ್ ನಮಸ್ಕಾರ. ಸೊ ಇವತ್ತು ಈಗ ಆಲ್ರೆಡಿ ನಿಮಗೆ ಗೊತ್ತಿದೆ, ಈಗ ಕದಂಬೋತ್ಸವ, ನೀವು ಬನವಾಸಿಲಿದ್ದೀರಾ, ಹೇಗೆ ಅನಿಸ್ತಾ ಇದೆ ಸರ್?
ಹೌದು, ಕದಂಬೋತ್ಸವ ತಯಾರಿ ನಿನ್ನೆ ನಿನ್ನೆ ತನಕ ಇತ್ತು.
ಹಾಂ
ಇವತ್ತಿಂದ ಪೇಪರ್ನಲ್ಲಿ ಹಾಕಿದ್ದಾರೆ ಇವತ್ತೆ ಕದಂಬೋತ್ಸವ ಇಲ್ಲ ಅಂತೇಳಿ. ಯಾಕಂದರೆ ಒಂದು ಬರಗಾಲ ನಿಮಿತ್ತ, ಎರಡು ನೀರಿನ ಪ್ರಾಬ್ಲಮ್ ಭಯಂಕರ ಉಂಟು ಇಲ್ಲಿ.
ಹ್ಞೂ
ಹಾಗೂ ಮತ್ತು ನಮ್ಮ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳಿಗೆ ಸ್ವಲ್ಪ ಪುರ್ಸೊತ್ತು ಇಲ್ಲ ಅಂತೆ, ಹಾಕೊಂಡು ಕದಂಬೋತ್ಸವ ಮುಂದೆ ಹೋಗೋದೆ.
ಹಾಂ ಸರ್. ಹ್ಞೂ ಅಯ್ಯೋ, ಎಲ್ಲ
ಹೆಚ್ಚು ಹೆಚ್ಚಾಗಿ ಬಹುತೇಕವಾಗಿ ಮಾರ್ಚ್ ತಿಂಗಳಲ್ಲಿ ಮಾಡ್ಬೋದು.
ಮಾರ್ಚ್ ತಿಂಗಳಲ್ಲಿ ಅಲ್ಲ, ನಮಗೆ ಫ್ರೀ ಬಸ್ ಇತ್ತು ಎಷ್ಟೋ ಹೆಣ್ಮಕ್ಳಿಗೆ, ಇವಾಗ ಬರ್ಲಿಕ್ಕೆ ಚಲೋ ಆಗ್ತಿತ್ತು.
ಹಾಂ, ಇಲ್ಲ ಅದೆಲ್ಲ ಹೌದಾಗಿತ್ತು. ಒಟ್ಟು ಬಂದರೆ ಇಲ್ಲಿ ನೀರಿನ ವ್ಯವಸ್ಥೆಗೆ ವರದಾನದಲ್ಲಿ ಮುಂಚೆ ನೀರಿಲ್ಲ, ನೀರಿನ ತ್ರಾಸು ಭಾಳ ಉಂಟು.
ಹಾಂ
ಹಾಕೊಂಡು ಆ ಇದರಿಂದ ಸ್ವಲ್ಪ ಬಂದ್ ಮಾಡಿ ಮುಂದೆ ಹೋಗ ಹಾಕಿದ್ದಾರೆ, ಹಾಕಿದ್ದು ಹಾಕಿದ್ದಾರೆ.
ಹ್ಞೂ ಹ್ಞೂ
ಆದರೆ ಮುಂದೆ ಹಾಕಿದರೆ ಅದು ಹೆಚ್ಚಾಗಿ ಬಹುತೇಕ ಕ್ಯಾನ್ಸಲ್ ಆಗೋ ಲೆಕ್ಕ ಆಗ್ತದೆ.
ಹೌದಾ ಸರ್?
ಹ್ಞೂ
ನಿಮ್ಮ ಪ್ರಕಾರ ಈಗ ಫ್ರೀ ಬಸ್ ಇದೆ, ನಿಮಗೆ ಅದು ಕೊಟ್ಟಿದ್ದು ಒಳ್ಳೇದಾಯ್ತಾ ಕೆಟ್ಟದಾಯ್ತಾ ಅನ್ಸತ್ತಾ?
ಹಾಂ, ಏ ಬ್ಯಾಡ್ರಿ, ಆ ಫ್ರೀ ಬಸ್ಸಿನ ವ್ಯವಹಾರ ಬೇಡ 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 ಬೇಡ.
ಬೇಡ ಅನ್ಸತ್ತಾ? ಏನಕ್ಕಂದ್ರೆ ಈಗ ಆಲ್ರೆಡಿ ಸುಮಾರು ಕಡೆ ತಿರುಗಾಡ್ತಾ ಇದ್ದಾರೆ, ಈಗ ಇಲ್ಲೆಲ್ಲ ಬರ್ತಾ ಇರ್ಬೋದು ತುಂಬ ಜನ, ಸಿಕ್ಕಾಪಟ್ಟೆ ಬರ್ತಾ ಇದ್ದಾರೆ.
ಹೌದು, ಹಾಂ, ಜನ ಭಾಳ ಬರ್ತಾ ಇದ್ದಾರೆ. ಹಾಂ,
ನಿಮ್ಮ ಪ್ರಕಾರ ಅದು ಸುಮ್ಮನೆ ಬೇಡ ಆಗಿತ್ತು ಅಂತೀರಾ?
ಬೇಡ, ಅದು ಬೇಡ. ಅದು ಅದು ಬಿಟ್ಟುಕೊಂಡು ಬೇರೆ ಆರೋಗ್ಯ ಆರೋಗ್ಯ ಇಲ್ಲಿದ್ದವರಿಗೆ ಫ್ರೀಯಾಗಿ ಆರೋಗ್ಯ ಒಂದು ಆಸ್ಪತ್ರೆದು ಚಾರ್ಜ್ ಕೊಡಲಿ, ಅದು ಬೇಜಾರಿಲ್ಲ.
ಹ್ಞೂ ಹ್ಞೂ ಹಾಂ
ಮತ್ತು ಬೇರೆ ಏನಾದ್ರು ಬಸ್ ಶಾಲೆ ಮಕ್ಳಿಗೆ ಕಲಿಯೋರಿಗೆ, ಕಾಲೇಜ್ ಹೋಗೋರಿಗೆಲ್ಲ ಫ್ರೀ ಕೊಡಲಿ, ಅದು ಬೇಜಾರಿಲ್ಲ.
ಹಾಂ ಸರ್,
ಇದು ಅನಾವಶ್ಯಕವಾಗಿ ಹೆಣ್ಮಕ್ಳಿಗೆ ತಿರುಗಾಡಿಸೋದು ಏನು ಅರ್ಥ ಇಲ್ಲ, ಅದು ಏನೇ ಅರ್ಥ ಇಲ್ಲ.
ಬೇಡ ಅಲ್ವಾ ಸರ್? ಹಾಗಾಗಿ ಅಂಕಲ್ದು ಪ್ರ ಹೆಣ್ಮಕ್ಳಿಗೆ ಫ್ರೀ ಟಿಕೆಟ್ ಬೇಡ ಆಗಿತ್ತು ಅಂತ. ಸರ್, ಒಂದು ಇಮ್ಯಾಜಿನೇಷನ್ ಮಾಡಿ, ಒಂದು ದಿನದ ಮಟ್ಟಿಗೆ ನೀವೇನಾದರೂ C M ಆದರೆ, ಹೌದು ಸರ್, ಏನು ಮಾಡ್ತೀರಾ?
ಮುಖ್ಯಮಂತ್ರಿ ಆದರೆ ನಾವು ಒಂದು ದಿವಸ ಮುಖ್ಯಮಂತ್ರಿ ಆದರೆ ಮುಖ್ಯಮಂತ್ರಿ ನೀವು ಮುಂಚೆ ಕೇಳಿದ್ರೆ ಎಲ್ಲ ರೆಡಿ ಮಾಡ್ಕೊತಿದ್ದೆ ನಾವು. ಈಗ ಹೇಳಿದ್ರೆ ನಮಗೆ ಬಡಕನೆ ಹೇಳ್ಕೊಳ್ಳೋ ಅದು ಗೊತ್ತಾಗೋದಿಲ್ಲ.
ಹಾಂ ಸರ್, ಏನು ಮಾಡಕ್ಕೆ ಬಯಸ್ತೀರಾ?
ಮುಖ್ಯಮಂತ್ರಿ ಫಸ್ಟ್ ನಾವು ಆಗ್ಬಿಟ್ರೆ ಫಸ್ಟು ಈ ಫ್ರೀ ಇದೆಲ್ಲ ಬಿಡಿ ಬಂದ್ ಮಾಡಿಬಿಡ್ತೀವಿ, ಅವೆಲ್ಲ ಪೂರ ಬಂದೇ.
ಒಂದಿನಕ್ಕೆ ಫುಲ್ ಬಂದ್ ಮಾಡ್ಬಿಡ್ತೀರಿ.
ಹಾಂ, ಬಸ್ ಬಂತು, ಎಲ್ಲ ಬಂದು.
ಸರ್, ಆಮೇಲೆ ಹ್ಮ್
ಮತ್ತು ಕರೆಂಟ್ ಚಾರ್ಜ್ ಎಲ್ಲ ಮೇ ಒಂದು ಲೆವೆಲಲ್ಲಿ ಮಾ ಇಡೋದು.
ಹಾಂ
ಮತ್ತು ಶಾಲೆ ಮಕ್ಕಳಿಗೆ ಹೋಗೋರಿಗೆ ಬಸ್ ಪಾಸ್ ಪೂರ ಫ್ರೀ ಮಾಡೋದು. ಮತ್ತು ಅನಾರೋಗ್ಯವಂತರಿಗೆ ಫ್ರೀಯಾಗಿ ಆರೋಗ್ಯ ಕೊಡೋದು.
ನಿಮ್ದು ವಾವ್, ತಪಾಸಣೆ ನೀವು ಈ ಫ್ರೀಯಾಗಿ ಕೊಡಿಸ್ತೀರಾ ಅಂತ.
ಹಾಂ, ಹೌದು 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 ಹೌದು.
Thank you so much sir, ಇಷ್ಟೊತ್ತು ಗಂಟ ನಮ್ಮ ಜೊತೆಗೆ ಮಾತಾಡಿದ್ದಕ್ಕೆ thank you.
ಮತ್ತು ಹಾಂ,
ಹಾಂ,
Hi, so hi sir, ನಮಸ್ತೆ. ನಿಮ್ಮ ಹೆಸರು ಸರ್?
ನಮಸ್ತೆ ನಮಸ್ತೆ. ಉದಯ್ ಗಜಾನನ ಶೆಟ್ಟಿ.
ಉಜ್ಜನ ಓ ಗುಡ್, ನಮ್ಮ ಗಜಾನನ್ ಶೆಟ್ಟಿ.
ಉದಯ್ ಗಜಾನನ ಶೆಟ್ಟಿ.
ಸೊ ಇವ್ರ ಹತ್ರ ಮಾತಾಡೋಣ. ಈಗ ಆಲ್ರೆಡಿ ನಾವು ಸುಮಾರು ಮಾತುಕತೆ ಮಾಡಿದ್ವಿ. ಬಸ್ ಟಿಕೆಟು ಫ್ರೀ ಕೊಟ್ಟಿದ್ದು ಹೆಣ್ಮಕ್ಳಿಗೆ ಒಳ್ಳೇದಾಯ್ತಾ ಕೆಟ್ಟದಾಯ್ತಾ ಸರ್?
ಕೆಟ್ಟದಾಯ್ತು ಮೇಡಮ್.
ಕೆಟ್ಟದಾಯ್ತು,
ಸುಳ್ಳೆ ಮನೇಲಿ ಆರಾಮ್ ಚಂದ ಕೆಲಸ ಮಾಡ್ಕೊಂತ ಆರಾಮ್ ಇರ್ತಿದ್ರು. ಮತ್ತು ಮಕ್ಕಳು ನೋಡ್ಕೊಂತ ಇರ್ತಿದ್ರು. ಮಕ್ಕಳು ಒಂದು ಬದಿಗೆ, ಮತ್ತು ಅವರು ಒಂದು ಬದಿಗೆ.
ನಿಜ ಸರ್. ಹ್ಮ್
ಇವತ್ತಿನ ಹೆಣ್ಮಕ್ಳು ದಾರಿ ಮೇಲೆ ಹೋದರೆ ಏನಾಗುತ್ತೆ ಏನೊಂದು ಕೆಟ್ಟ ವಿಚಾರ ಬೇಡ ಅದು.
ನಿಜ, ಹೌದು
ಅದಕ್ಕಾಗಿ ಅವ್ರ ಮನೇಲಿ ಚೆಂದಾಗಿದ್ದು ಚೆಂದಾಗಿ ಎಲ್ಲ ಅನಿವಾರ್ಯ ಹೋಗೋದು ಬರೋದು ಇರೋದು ಅದೇನೋ ಏನು ಇದು ಅನ್ಸಲ್ಲ. ಇದು ಫ್ರೀ ಕೊಟ್ಟ ಮೇಲೆ ಎಲ್ಲರೂ ಒಂದು ಕಡೆ ಹೋಗೋದು ಒಂದು ಕಡೆ ಬರೋದು ಮಾಡಿದ ಕೂಡಲೇ ಆಟೋಮೆಟಿಕ್ಲಿ ಬ್ಯಾಡ್ ಬರ್ತವೆ.
ಹೌದು, ಕಷ್ಟ ಆಗ್ತದೆ. ಹೌದು. ನಿಮ್ಮ ಪ್ರಕಾರ ಈ ಒಂದು ಬಸ್ ಟಿಕೆಟ್ ಫ್ರೀ ಕೊಡೋದು ಬಿಟ್ಟು ಬೇರೆ ಏನಾದರೂ ಕೊಟ್ಟಿದ್ದಿದ್ರೆ ಯಾವುದು?
ಬೇರೆ ಕೊಡೋದ್ರೆ ಮಕ್ಕಳಿಗೆ ವಿದ್ಯಾಭ್ಯಾಸ ಬಗ್ಗೆ ಹೆಚ್ಚಿನ ಒತ್ತು ಕೊಟ್ಟರೆ, ಆರೋಗ್ಯ ಬಗ್ಗೆ ಹೆಚ್ಚಿನ, ಆಸ್ಪತ್ರೆ ಬಗ್ಗೆ ಹೆಚ್ಚಿಗೆ ಒತ್ತು ಕೊಟ್ಟಿದ್ರೆ ಒಳ್ಳೆಯ ಸಫಿಷಿಯೆಂಟ್ ಆಗ್ತಿತ್ತು.
ಹ್ಮ್ ಕೊಟ್ಟಿದ್ರೆ ಚೆನ್ನಾಗಾಗ್ತಿತ್ತು. ಸರ್, ಈಗ ಸಿರ್ಸಿ ಜಾತ್ರೆ ಬರ್ತಾ ಇದೆ, ನಿಮಗೆ ಗೊತ್ತೇ ಇದೆ.
ಹಾಂ, ಹೌದು.
ನಿಮ್ಮ ಪ್ರಕಾರ ಫ್ರೀ ಬಸ್ ಕೊಟ್ಟಿದ್ದು ಸಿರ್ಸಿ ಜಾತ್ರೆಗೆ ಒಳ್ಳೇದಾಯ್ತಾ ಕೆಟ್ಟದಾಯ್ತಾ?
ಏನು ಫ್ರೀ ಬಸ್ ಎಷ್ಟು ದೂರ ಪ್ರಮಾಣ ಪ್ರಯಾಣಿಕರು ಬರ್ತಾರೆ.
ಹೌದು,
ಅಮ್ಮ ಮನ ತರ್ಟಿ ತರ್ಟಿ ಫೋ ಐವತ್ತು ಕಿಲೋಮೀಟರ್ ಸರೌಂಡಿಂಗು ಬರ್ತಾರೆ.
ಜಾತ್ರೆಗೆ ಬಸ್ ಫ್ರೀ ಕೊಡಿದ್ರು ಸಹಿತ ಜನ ಬಳಕೊಂತೀನಿ ಬರ್ತಾ ಇದ್ರು.
ಜನ ಬಂದೇ ಬರ್ತಾರೆ.
ಬರ್ತಿದ್ರು.
ಹಾಂ, ಬರ್ತಾ
ಆದ್ರೆ ಈಗ ಅಂತೂ ಪ್ರಮಾಣ ಇನ್ನೂ ಜಾಸ್ತಿ ಆಗತ್ತೆ.
ಈಗೆಲ್ಲ ಕಮ್ಮಿ ಆಗ್ತದೆ. ಆ ಗೌಜಲ್ಲಿ ಬೇಡ ಬೇಡ ಅಂತ ಕಮ್ಮಿ
ಕಮ್
ಬೇಡ ಬೇಡ.
ಮಾಡ್ತದೆ.
ಓ ಹಾಗ
ಹಾಂ,
ಹೌದೌದು
ಅಂದ್ರೆ ನಿಮ್ ಪ್ರಕಾರ ಈಗ ಕಮ್ಮಿ ಆಗತ್ತೆ ಈ ಸಲ ಸಿರ್ಸಿ ಜಾತ್ರೆ ಜನಗಳು ಅಂತ.
ಹೌದು ಹೌದು, ಕಮ್ಮಿ ಆಗತ್ತೆ ಅದು. ಮತ್ತು ಸುಮ್ಮನೆ ಅನಾಹುತಕ್ಕೆಲ್ಲ ಆಸ್ಪದ ಆಗತ್ತೆ.
ಈಗ ಗೌಜಿ ಬೇಡ ಬೇಡ, ಹೆಣ್ಮಕ್ಳ ಬಸ್ನ ಗೌಜಿ ಬೇಡ ಬೇಡ ಅಂತೇಳಿ ಅದಷ್ಟು ಕಮ್ಮಿ ಆಗ್ತದೆ.
ಹಾಂ, ನೋಡಿ, ಈಗ ಶಾಲೆ ಶಾಲೆ ಮಕ್ಕಳು ಒಂದು ಎರಡು ಮೂರು ಮಂದಿ ತೀರ್ಕೊಂಡ್ರು ಬಿದ್ದು.
ಕಮ್ಮಿ ಆಗತ್ತೆ ಬಸ್ಸಿಂದ.
ನಾಳೆ ಅನಾಹುತ ಯಾರು ಯಾರು ನೋಡ್ಕೊಂಡ್ರು? ಅವ್ರ ಫ್ಯಾಮಿಲಿ ಯಾರು ನೋಡ್ಕೊಂತಾರೋ?
ಹೌದು, ನಿಜ ಸರ್. ಅದ್ರ ಜೊತೆಗೆ ಪಾಪ ಎಷ್ಟೋ ಜನ ಕಂಡಕ್ಟರ್ ಆಗಿರ್ಲಿ, ಡ್ರೈವರ್ ಆಗಿರ್ಲಿ, ಅದರಿಂದ ಸಫರ್ ಮಾಡ್ತಾ ಇದ್ದಾರೆ ಟಿಕೆಟ್ ಆಚೆ ಈಚೆ ಆಗಿ
ಹ್ಞೂ ಹ್ಞೂ ಹೌದು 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 ಹೌದು. ಭಾಳ ಭಾಳ ಅಹಿತಕರ ಘಟನೆ ಭಾಳ ಹಂಗೆ.
ಭಾಳ ನಡೀತಿದೆ ಸರ್.
ಹೌದು ಹೌದು.
ಈಗ ನೀವಿಷ್ಟು ಚೆನ್ನಾಗಿ ಮಾತಾಡಿದ್ರಿ, ನಾ ಒಂದು ಕ್ವಶನ್ ಕೇಳ್ತೇವೆ.
ಹಾಂ, ಹೇಳಿ.
ಒಂದಿನದ ಮಟ್ಟಿಗೆ ನೀವು ಸಿ ಎಂ ಆದ್ರೆ ಏನು ಮಾಡ್ತಾ ಇದ್ರಿ?
ಇಂಥವೆಲ್ಲ ಖಾಲಿ ಕೊಡೋದು, ಖಾಲಿ ಪುಕ್ಕಟೆ ಇದು ಮಾಡೋದು ಅವೆಲ್ಲ ಬ್ಯಾನ್ ಮಾಡ್ತಿದ್ವಿ.
ಹಾಂ, ಬ್ಯಾನ್ ಮಾಡಿಬಿಡ್ತಿದ್ರಿ.
ಹೌದು ಹೌದು, ಅದ್ರ ಬಗ್ಗೆ ಎಣ್ಣೆ ಮಾತಿಲ್ಲ. ನಾವು ಕಷ್ಟಪಟ್ಟು ದುಡ್ಕೊಂಡು ತಿನ್ಬೇಕಾದ್ದು ಬಿಟ್ಟರೆ ಅವ್ನು ಯಾರೇ ಕೊಡೋದು ವಸ್ತುನ ನಾವು ತಿಂದು ಅದು ಹೊಟ್ಟೆ ತುಂಬಿಸ್ಕೊಳ್ಳೋದು ಅದೇ ಪುಕ್ಸಟ್ಟೆ ಬೇಡ.
ಹೌದು, ಹಾಂ ಸರ್. ಹ್ಞೂ ಇಲ್ಲ, ಹಾಂ ಸರ್,
ಏನು ಅಂಗವಿಕಲರು, ಏನು ಕಾಲಲ್ಲಾಗಲ್ಲ, ಕೈಲಾಗಲ್ಲ, ವಯಸ್ಸಾದವ್ರಿಗೆ ಅವ್ರಿಗೆ ನಾವು ಬೆನಿಫಿಟ್ ಮಾಡಲಿ.
ಅವ್ರಿಗೆ ಕೊಟ್ಟರೆ ಒಳ್ಳೇದು. ನಿಜ ಸರ್,
ಈಗ ನಾವೆಲ್ಲ ಎಲ್ಲ ಕೈಕಾಲು ಕಟ್ಟಿಟ್ಕೊಂಡು ಮತ್ತೊಬ್ಬರು ಆಸೆ ಮಾಡಿದ್ರೆ ದೇಶದ ಅಭಿವೃದ್ಧಿ ಹೊಂದ್ಬೇಕಲ್ಲ, ಮುಂದಿನ ಇದು ಆಗ್ಬೇಕಲ್ಲ.
ಅದು ನಿಜ ಸರ್, ಅಭಿವೃದ್ಧಿ. ಹೌದು. ನೀವು ಬನವಾಸಲ್ಲಿದ್ದೀರಾ, ಕದಂಬರು ಕಟ್ಸಿರೋಂಥ ನಾಡು. ಒಂದು ಖುಷಿ ಇದೆ, ಯಾಕಂದರೆ ಹಿಸ್ಟ್ರಿ ಒಳಗೆ ನಮ್ಮ ಕದಂಬ ಕದಂಬರು ಕಟ್ಸಿರೋಂಥ ನಾಡು ಈಗ ಆಲ್ರೆಡಿ ಪ್ರಿಂಟ್ಔಟ್ ಆಗಿದೆ. ಈಗ ಕದಂಬರು ಏನು ಬನವಾಸಿ ಇಷ್ಟು ಇಂಪ್ರೂವ್ ಆಗಿದೆ, ನಿಮ್ಗೆ ಏನಾದರೂ ಇಂಪ್ರೂವ್ ಆಗ್ಬೇಕಂತಿದ್ರೆ ಏನಾಗಬೇಕು, ಏನಾಗಬೇಕು ಅಂತ ಬರಬೇಕು ಅಂತ?
ಇನ್ನೂ ಆಗು ಇನ್ನೂ ಆಗೋದು ಭಾಳ ಇದೆ, ಇನ್ನೂ ಭಾಳ ಇದೆ. ಕೈಗಾರಿಕೆಗಳು ಇವೆಲ್ಲ, ಕೈಗಾರಿಕೆ ಬರಬೇಕು. ಹೌದೌದು. ಈಗ ಇತರೆ ಹುಡುಗರಿಗೆ ಕೆಲಸ ಕೆಲಸ ಎಲ್ಲ ಕೊಡಬೇಕು, ನಮ್ಮ ಎಲ್ಲ ಯುವಕರಿಗೆಲ್ಲ ಕೆಲಸ ಸಿಗಬೇಕು.
ಹಾಂ,
ಅಂಥವೆಲ್ಲ ಆದರೆ ನಿಮ್ಮ ಫ್ರೀ ಕೊಡೋದು ಬೇಡ, ಏನು ಕೊಡೋದು ಬೇಡ.
ಹ್ಞೂ ಏನು ಬೇಡ, ನಿಜ.
ನೀವು ಕೆಲಸ ಕೊಟ್ಟರೆ ಸಾಕು. ಇವತ್ತು ಓ ಆಗಲೇಬೇಕಾಗಲಿ ಬರೀ ಸರ್.
ಗ್ರಾಮಾಭಿವೃದ್ಧಿ ಆಗತ್ತೆ ಅಂತ. ಹೌದು, ನಿಜ ಸರ್.
ಈಗ ಗ್ರಾಮೀಣ ಕೆಲಸ ಎಲ್ಲ ಇದಾವೆ.
ನಿಜ.
ಈಗ ಹಾಲಿನ ಡೇರಿ ಅವೆಲ್ಲ ಇಂಥವೆಲ್ಲ ಮಾಡಿಕೊಟ್ರೆ ಒಳ್ಳೆಯದು.
ಇನ್ನು ದೊಡ್ಡ ದೊಡ್ಡದಾದ್ರೆ ಚೆನ್ನಾಗಾಗುತ್ತೆ. ಹೌದು. ಸೊ ನಮಸ್ಕಾರ, ಇವಾಗ ನಾವು ಬಂದಿದ್ದೀವಿ ನಮ್ಮ ಕದಂಬರದ ದ್ವಾರದ ಎದುರುಗಡೆ ಇರುವಂತಹ ಪಾನಿಪುರಿ ಅಂಗಡಿ ಎದುರುಗಡೆ. ನಮಸ್ಕಾರ ಸರ್, ನಿಮ್ಮ ಹೆಸರು?
ದಯಾನಂದ ಅಂತ.
ದಯಾನಂದ್ ಅಂತ. ಸರ್, ನಿಮ್ಮ ಹತ್ರ ಒಂದೆರಡು ಕ್ವಶನ್ ಕೇಳ್ತೇನೆ. ಸರ್, ಈಗ ನಿಮ್ಗೆ ಹೋಗ್ಬೇಕಾದ್ರೆ ಒಂದು ಲಕ್ಷ ಸಿಕ್ತಪ್ಪ ಕೈಗೆ, ಏನು ಮಾಡ್ತೀರಾ ಫಸ್ಟ್ ಆಗಿ ಅದನ್ನು?
ಏನು ಮಾಡ್ತಾರೆ ಅಂದರೆ ಅದಕ್ಕೇನು ಡಾಕ್ಯುಮೆಂಟ್ಸ್ ಏನಿರಲ್ಲ, ಅದಕ್ಕೋಸ್ಕರ ನಾವು ಪೊಲೀಸ್ ಸ್ಟೇಷನಿಗೆ ಕಾಲ್ ಮಾಡಲೇಬೇಕಾಗುತ್ತೆ. ಯಾವ್ದಾದ್ರು ನೂರ ಎಂಟು ನೂರ ಹನ್ನೆರಡು ಈ ನಂಬರಿಗೆ ಕಾಲ್ ಕಾಲ್ ಮಾಡಲೇಬೇಕಾಗುತ್ತೆ.
ಕಾಲ್ ಮಾಡ್ತೀರಾ? ನಿಜನಾ? ಪೊಲೀಸ್ ಅವರಿಗೆ ಕಾಲ್ ಮಾಡ್ತೀರಾ?
ಕಾಲ್ ಮಾಡಲೇಬೇಕಾಗಿರುತ್ತೆ, ಯಾಕಂದರೆ ಅದಕ್ಕೆ ಏನೂ ಗೊತ್ತಿರಲ್ಲ ಅದು. ಮತ್ತೆ ಏನಾರು ನ್ಯೂಸ್ ಗೊತ್ತಾದಾಗೆಲ್ಲ ಕಾಲ್ ಮಾಡಲೇಬೇಕಾಗುತ್ತಲ್ಲ.
ಕಾಲ್ ಮಾಡಲೇಬೇಕು. ಸರ್, ಇವಾಗ ನೀವು ನೋಡ್ತಾ ಇದ್ದೀರಾ, ಯಾವುದೇ ನೋಟ್ ನೋಡಿದ್ರೆ ಫಸ್ಟ್ ಗಾಂಧೀಜಿ ಅವ್ರ ಫೋಟೋ ಇದೆ. ಸೊ ನಿಮ್ಮ ಪ್ರಕಾರ ಇಲ್ಲಿವರೆಗೂ ತುಂಬ ಜನ ಸ್ವಾತಂತ್ರ್ಯ ಹೋರಾಟಗಾರರೆಲ್ಲ ಇದ್ದಾರೆ, ಒಬ್ಬರ ಫೋಟೋ ಮತ್ತೆ ಚೇಂಜ್ ಆಗಬೇಕು ಅಂತ ಆಸೆ ಇದ್ದರೆ ಬೇರೆಯವ್ರದ್ದು ಆಗ್ಲಿಯಾ?
ನರೇಂದ್ರ ಮೋದಿ ಅವರು, ನರೇಂದ್ರ ಮೋದಿ ಅವರು ಖಂಡಿತವಾಗ್ಲೂ ಆಯ್ತು.
ನರೇಂದ್ರ ಮೋದಿ ಅವ್ರದ್ದು ಆಗಬೇಕು ಅಂತ.
ಮುಂದಿನ
ಸರ್, ಈಗ ಫ್ರೀ ಬಸ್ ನಡೀತಾ ಇದೆ, ನಿಮ್ಗೆ ಗೊತ್ತಿದೆ ಹೆಣ್ಮಕ್ಳಿಗೆ ಚೇಂಜ್ ಆಗ್ಬೇಕಾ ಇರ್ಬೇಕಿತ್ತ ಬೇಡ ಅಂತ?
ಅದು ಖಂಡಿತವಾಗ್ಲೂ ತಪ್ಪೇ, ಅದು ಖಂಡಿತವಾಗ್ಲೂ ಚೇಂಜ್ ತಪ್ಪು, ಚೇಂಜ್ ಆಗಲೇಬೇಕು ಮೇಡಮ್. ಯಾಕಂದ್ರೆ ನಾವಂತಾರೆ ಅಷ್ಟೇ ಸಲ ಬಸ್ಸಿಗೆ ಓಡಾಡ್ಬೇಕಂತ ಯೋಚನೆ ಮಾಡ್ತೇವೆ.
ಹ್ಮ್
ಈ ಬಸ್ಸಿನ ಸವಾಸಗಳು ಬೇಕು, ಹೊಡೆದಾಟ ಮಾಡ್ಕೊಳ್ಳೋದು ಬೇಕಾ, ಹೆಂಗೆ ಹೊಡ್ಕೊಳ್ಳೋದು ನೋಡಿಬಿಟ್ರೆ ಭಾಳ ಹಿಂಸೆ ಆಗುತ್ತೆ ನಮಗೆಲ್ಲ ನೋಡ್ಕೊಳ್ಳೋ. ಆ ಹೆಣ್ಮಕ್ಳು ಸಣ್ಣ ಸಣ್ಣ ಮಕ್ಳು ಹೊಡೆದ ಹೊಡ್ಕೊಳ್ಳೋದು ನೋಡ್ಬಿಟ್ರೆ ಇದು ಖಂಡಿತವಾಗಿ ಚೇಂಜ್ ಆಗಲೇಬೇಕು.
ಹಿಂಸೆ ಆಗತ್ತೆ. ಹ್ಮ್ ಆಗ್ಬೇಕು ಅಂತ. Thank you so much sir.
ಏನು Free ಏನು ಕೊಟ್ಟರೆ ಅದೆಲ್ಲ ಚೇಂಜ್ ಆದರೆ ಭಾಳ ಒಳ್ಳೇದು ನಮ್ಮದು.
ಭಾರಿ ಒಳ್ಳೆಯದು.
ಅಂದ್
ಈಗ ಜಾತ್ರೆ ಬೇರೆ ಬರ್ತಾ ಇದೆ, ನಿಮ್ಮ ಪ್ರಕಾರ ಹೆಂಗ ಅನ್ನಿಸ್ತಾ ಇದೆ ಜಾತ್ರೆಯಲ್ಲಿ ಹೆಣ್ಮಕ್ಳದ ಹವಾ ಇರುತ್ತಾ ಹೇಗೆ?
ಹೆಣ್ಮಕ್ಳದ್ದು ಯಾವ ಇರುತ್ತೆ, ಬಸ್ಗಳು ಜಾಸ್ತಿ ಮಾಡ್ರೆ ಮಾತ್ರ ಗಂಡು ಮಕ್ಳಿಗೆ ಏನಾರ ಒಂದು ಹೆಲ್ಪ್ ಆಗುತ್ತೆ ಬಿಟ್ಕೊಳ್ಳಿರಿ, ಇಲ್ಲ ಅಂದರೆ ಹೊಡ್ಕೊಳ್ಳೋದೆ, ಹೊಡೆದಾಟಗಳು ಜಾಸ್ತಿ ಆಗುತ್ತೆ ಭಾಳ.
ಇಲ್ಲಾಂದ್ರೆ ಹೊಡ್ಕೊಳ್ಳೋದು ಅಂದ್ರೆ ಸಪ್ರೇಟ್ ಗಂಡ್ ಮಕ್ಳಿಗೆ ಒಂದ್ ಬಸ್ ಮಾಡ್ಬಿಟ್ರೆ ಬೆಟ್ರ್ ಅಲ್ಲ?
ಹಂಗೆ ಮಾಡ್ತಾರೆಲ್ಲ ಗೊತ್ತಿಲ್ಲ, ಒಟ್ಟು ಆದಷ್ಟು ಬಸ್ಗಳು ಜಾಸ್ತಿ ಮಾಡ್ಬೇಕು, ಜಾಸ್ತಿ ಮಾಡ್ಬೇಕು.
ಜಾಸ್ತಿ ಮಾಡ್ಬೇಕು ನಿಜ. ಇಲ್ಲಾಂದ್ರೆ ಪಾಪ ಹೋಗೋ ಬರೋರ್ ಭಕ್ತಾದಿಗಳಿಗೂ ತುಂಬಾ ಕಷ್ಟ.
ಅದರಲ್ಲೂ ಬಯಲು ಸೀಮೆ ಅಂತೂ ಈ ಕಡೆ ಕುಮಟಾ ಸೈಡ್ ಅಂತೂ ಭಾಳ ಜನ ಬರ್ತಾರೆ.
ಹ್ಮ್
ಅವ್ರು ಬಸ್ ಫ್ರೀ ಬಸ್ ಒಂದು ನಾಲ್ಕೈದು ಟೈಮ್ ಬಂದು ಬಿಡ್ತಾರೆ ಅವರು.
ನಿಜ ಸರ್, ಅದ್ ನಿಜ,
ಆಗ ನಮ್ಮಂಥವ್ರೆಲ್ಲ ಈಗ ಬೀದಿ ಪಾಲಾಗಂತಾರೆ ಕಡೆ ಹೊಡೆದಾಟ ಮಾಡ್ಕೊಳ್ಳೋದು, ಬೀಳ್ಕೊಳ್ಳೋದು ಜಾಸ್ತಿ ಇಂಥದ್ದು ಆಗ್ಬಿಡುತ್ತೆ.
ಕರೆಕ್ಟ್ ಸರ್, ನಿಜ sir. Thank you so much sir, thank you.
Thank you.
So hi madam, ನಮಸ್ಕಾರ. ನಿಮ್ಮ ಹೆಸರು?
ಹಾಂ, ನಮಸ್ಕಾರ. ನಮಸ್ ನಾಗಮ್ಮ.
ನಾಗಮ್ಮ.
ಹಾಂ,
ಮೇಡಮ್, ಈಗ ಆಲ್ರೆಡಿ ಗೊತ್ತಿದೆ ಹೆಣ್ಮಕ್ಳಿಗೆ ಫುಲ್ ಫ್ರೀ ಬಸ್ ಟಿಕೆಟ್ ಬಿಟ್ಟಿದ್ದಾರೆ.
ಹೌದು, ಫ್ರೀ ಬಸ್ ಇದೆ.
ನಿಮ್ಗೆ ಪ್ರಕಾರ ಅದು ಒಳ್ಳೇದಾಯ್ತಾ ಕೆಟ್ಟದಾಯ್ತಾ?
ಕೆಟ್ಟದೆ ಮೇಡಮ್, ಕೆಟ್ಟದು, ಭಾಳ ತ್ರಾಸು, ಅದೆಲ್ಲ ಬೇಡ ನಮಗೆಲ್ಲ, ಬೇಡ ಅದು.
ಬೇಡ ಅಲ್ಲ ಮೇಡಮ್. ಅಂದ್ರೆ ಇವಾಗ ನೀವು ಹೆಣ್ಣು ಹುಡುಗಿಯಾಗಿ ನೀವು ಅದನ್ನ ಹೇಳ್ತಾ ಇದ್ದೀರಾ?
ಹೆಣ್ಣು ಹುಡುಗಿಯರು ಅದ್ರಾಗೆ ಹೆಂಗಸರು ಹೆಂಗಸರಲ್ಲೇ ಜಗಳ ತೆಗಿತಾರೆ ಬಸ್ಸಲ್ಲಿ, ನಂದು ಸೀಟು ನಂದು ಸೀಟು ಅಂತ.
ನನ್
ಅದೆಲ್ಲ ಬೇಡ ಮೇಡಮ್. ಅದೇ ಬಡವರಿಗೆ ಮಾಡಿದ್ರೆ ಅಡ್ಡಿಲ್ಲ, ಸಣ್ಣ ಸಣ್ಣ ವಯಸ್ಸಾದವರಿಗೆ, ಮತ್ತೆ ಮುದುಕರಿಗೆ, ಮುದುಕರು ಅವ್ರಿಗೆ ಮಾಡಿದ್ರೆ ಅಡ್ಡಿಲ್ಲ ಮೇಡಮ್, ಅಡ್ಡಿಲ್ಲ.
ಹಾ ಅಡ್ಡಿಲ್ಲ ಅಂತ. ಆಮೇಲೆ ಇವಾಗ ಎಲ್ಲರೂ ಅನ್ಕೋತೀರ, ಈಗ ನೀವೆಲ್ಲ ಇವಾಗ ಮಾರಮ್ಮನ ಜಾತ್ರೆ ಕೂಡ ಬಂತು, ಎಲ್ಲರೂ ದೇವ್ರು ಅಂದ್ರ ಕೂಡಲೇ ಹಾ ನಾವು ದೇವ್ರು ನೋಡ್ಬೇಕು, ಒಂದ್ಸಲ ದೇವ್ರು ನೋಡ್ಬೇಕು ಅಂತ.
ಹಾಂ ಹೌದು. ಹಾಂ,
ದೇವ್ರು ನಿಮ್ಮ ಎದುರುಗಡೆ ಪ್ರತ್ಯಕ್ಷ ಆದ್ರೆ ಫಸ್ಟ್ ಕ್ವಶನ್ ನೀವ್ ಏನ್ ಕೇಳ್ತೀರಾ, ಏನ್ ಬೇಡಿಕೆ ಇಡ್ತೀರಾ ದೇವ್ರ ಹತ್ರ?
ದೇವ್ರ ತಕ ದೇವ್ರು ಚೆನ್ನಾಗಿಡಪ್ಪ, ಒಳ್ಳೇದು ಮಾಡು ಅಂತ ಚೆನ್ನಾಗಿ.
ಹಾ ಅಂದ್ರೆ ಏನಾದ್ರೂ ಒಂದ್ ಡಿಮ್ಯಾಂಡ್ ಮಾಡ್ಬೇಕಂದ್ರೆ ಏನ್ ಮಾಡ್ತೀರಾ? ಹಿಂಗೆ ಇವಾಗ ದೇವ್ರು ಬಂದು ನೀ ಎಂತ ಕೇಳಿದ್ರು ನಾ ಕೊಡ್ತೀನಿ ಅಂತ ಹೇಳ್ದಾಗ ಎಂತ ಕೇಳ್ತೀರಾ?
ಹಾಂ, ಕೇಳ್ತಿದ್ದೆ ಅದು. ನಮಗೆ ಒಳ್ಳೆ ಹೋದಲ್ಲಿ ಬಂದು ಚೆನ್ನಾಗಿಡು, ಶಕ್ತಿ ಕೊಡು, ದುಡ್ಡು ಅದು ಶಕ್ತಿ ಕೊಡು ಅಂತ ಕೇಳ್ತೀವಿ.
ದುಡಿಯೋಕ್ ಶಕ್ತಿ ಕೊಡಪ್ಪ ಅಂತ ಕೇಳ್ತೀರಾ. ಓಕೆ, ಈಗ ನೀವು ಹಿಂಗೆ ದಾರಿ ಮೇಲೆ ಹೋಗ್ತಾ ಇರ್ತೀರಾ, ನಿಮ್ಗೆ ಒಂದ್ ಲಕ್ಷ ದುಡ್ಡು ಸಿಕ್ತು, ಏನ್ ಮಾಡ್ತೀರಾ? ನಿಮಗೆ ಫಸ್ಟ್ ಯಾರಿಗೆ ಕಾಲ್ ಮಾಡ್ತೀರಾ?
ಹೋಗಿ ಪೊಲೀಸರಿಗೆ ಕಾಲ್ ಮಾಡ್ತೀವಿ.
ಪೊಲೀಸಿಗೆ ಕಾಲ್. ನಿಜ ಒಂದ್ ಲಕ್ಷ ಸಿಕ್ಕರೆ ಪೊಲೀಸಿಗೆ?
ನಿಜ ಸಿಕ್ತ, ಹೌದು ಮೇಡಮ್. ನಾವು ಹತ್ತು ರೂಪಾಯಿ ಬಿದ್ದರೂ ನಮ್ದು ಅಲ್ಲ ಅಂತ ಹೇಳಿ ದೇವ್ರ ಹುಂಡಿಗೆ ಹಾಕ್ಬಿಡ್ತೀವಿ ನಾವು.
ವಾವ್.
ಇದನ್ನ ನಿಜವಾಗ್ಲೂ ಒಂದು ಖುಷಿ ಆಗ್ತದೆ, ಯಾಕಂದ್ರೆ ಹಂಗ್ ಏನೋ ಒಂದ್ ಹತ್ತು ರೂಪಾಯಿ ಸಿಕ್ಕರು ಎತ್ಕೊಂಡು ಹೋಗೋರು.
ಹೌದು. ನಾವು ಹತ್ತು ರೂಪಾಯಿ ರೋಡಲ್ಲಿ ಬಿತ್ತಂದ್ರೆ ದೇವ್ರ ಉಂಡಿ ಹೋಗಿ ಕೈ ಮುಗಿದು ಬರ್ತೇವೆ, ಮಂಗಳಾರತಿ ಮಾಡಿಸ್ತೀವಿ.
ಮಂಗಳಾರತಿ ಮಾಡ್ತೀರಾ? ಸರ್ ನಮಸ್ಕಾರ, ನಿಮ್ಮ ಹೆಸರು ಸರ್?
ರಾಜು ನಾಯ್ಕ.
ರಾಜು ನಾಯ್ಕ್.
ನಾಯ್ಕ.
ಸರ್, ಇವಾಗ ನಿಮ್ಗೆ ಗೊತ್ತಿದೆ ಫ್ರೀ ಟಿಕೆಟ್ ನಡೀತಾ ಇದೆ. ನಿಮ್ಮ ಪ್ರಕಾರ ಫ್ರೀ ಟಿಕೆಟ್ ಇದ್ದಿದ್ರೆ ಬೆಸ್ಟ್ ಆಗ್ತಿತ್ತಾ ಆ, ಇಲ್ವಾ?
ಫ್ರೀ ಟಿಕೆಟ್ ಅದು ಕೆಲವು ಜನರಿಗೆ ಪ್ರಾಫಿಟ್ ಇರ್ತದೆ, ಕೆಲವು ಜನರಿಗೆ ಅಷ್ಟೊಂದು ಲಾಸ್ ಆಯ್ತು ಅದು.
ಲಾಸ್ ಅಂತ. ನಿಮಗೆ ಹೆಂಗೆ ಅನಿಸ್ತದೆ ನಿಮ್ಮ ಸ್ವಲ್ಪ ಅಭಿಪ್ರಾಯ?
ಅಂದರೆ ಈ ಬಸ್ಸಿನ ಟಿಕೆಟ್ ಕೇಳ್ತಿದ್ದೀರ ಅದಲ್ರಿ, ಅದು ಹೆಣ್ಮಕ್ಳಿಗೆ ಅಂತ ಅಲ್ಲ, ಅದಕ್ಕಿಂತನೂ ಅರವತ್ತು ವರ್ಷದ ಮೇಲ್ಪಟ್ಟವರಿಗೆ ಇದ್ದಿದ್ರೆ ಅದು ವಯಸ್ಸಾದವರಿಗೆ, ಅಂಗವಿಕಲರಿಗೆ, ಮತ್ತು ಕೆಲವೊಂದು ಸ್ಟೂಡೆಂಟ್ಸ್ಗಳಿಗೆ, ಬಡ ಜನರಿಗೆ ಹೆಲ್ಪ್ ಆಗಿದೆ.
ಹಾಂ, ಬಸ್ ಟಿಕೆಟ್ ಈಗ ಹೆಣ್ಮಕ್ಳಿಗೆ ಫ್ರೀ ಕೊಟ್ಟಿದ್ದಾರಲ್ಲ, ಚೆನ್ನಾಗಿರ್ತಿತ್ತು. ಹ್ಞೂ,
ಮತ್ತು ಅದರಲ್ಲೇ ಆರೋಗ್ಯಕ್ಕೆ ಸಂಬಂಧಪಟ್ಟಾಗಿದೆ ಇದ್ರೆ ಚೆನ್ನಾಗಿರ್ತದೆ ನನ್ನ ಅನಿಸಿಕೆ.
ಇನ್ನೂ ಚೆನ್ನಾಗಿರ್ತಿತ್ತು. ಸರ್, ಇವಾಗ ನಿಮಗೆ ಗೊತ್ತಿದೆ ಆಗಿನ ಕಾಲದಲ್ಲಿ ಮೊಬೈಲ್ ಎಲ್ಲ ಇರಲಿಲ್ಲ, ಮೊಬೈಲ್ ಬಳಕೆ ಎಲ್ಲ ಇರಲಿಲ್ಲ.
ಹೌದು ಹೌದು.
ನಿಮ್ಮ ಪ್ರಕಾರ ಅವಾಗಿನ ಜೀವನ ಬೆಸ್ಟ್ ಆಗಿತ್ತಾ, ಇವಾಗಿನ ಜೀವನ ಬೆಸ್ಟ್ ಆಗಿದೆಯಾ?
ನನ್ನ ಲೆಕ್ಕ ಅವಾಗಿನ ಜೀವನನೇ ಉತ್ತಮ ಅನಿಸ್ತೈತಿ. ಹೌದು.
ಮಕ್ಕಳು ಮಕ್ಕಳು ಯೋಚನೆಯಲ್ಲಿ ಈಗ ಮಕ್ಕಳು
ಮಕ್ಕಳು ಯೋಚನೆಯಲ್ಲಿ ಮಕ್ಕಳು ಯೋಚನೆ ಮಾಡೋಕ್ಕಿಂತನೂ ಮೊಬೈಲಲ್ಲೇ ಪೂರಾ ಡೀಪ್ ಆಗಿಬಿಡ್ತಾರೆ ಈಗ ಅವರು.
ಇವಾಗ
ಹಾಂ ಹೌದು. ಈಗ ಕೊಟ್ಟರೆ ಮೊಬೈಲ್ ಹೋದ್ರಿ ಅಂತ ಅದ್ರಾಗ ಏನೋ ಕೊಟ್ರೆ ಈಗ ಜನರಲ್ ನಾಲ್ಕು ಕ್ವಶನ್ ಇರ್ತಾವೆ, ಅವು ಅವೊಂದಕ್ಕೆ ನೋಡ್ರಿ ಅಂದರೆ ಅವ್ರು ಯೂಟ್ಯೂಬ್ನಾಗ ಯಾವ ಕಾಮಿಡಿ ಇರ್ತಲ್ಲ ಅದನ್ನ ನೋಡ್ಕೊಂಡು ಬಿಡ್ತಾರೆ.
ನೋಡಕ್ಕೆ ಬಿಡ್ತಾರೆ ನಿಜ.
ಹೌದು.
ಸರ್, ಈಗ ಬನವಾಸಿ ನೀವು ನೋಡ್ತಾ ಇದ್ದೀರಾ, ಬನವಾಸಿಲಿ ನಿಮಗೆ ಖುಷಿ ಅನ್ಸೋದು ಒಂದು ಏನಾದರೂ ಇದ್ರೆ ಏನದು? ಈಗ ಬನವಾಸಿಲಿ ಇಂಥದ್ದೊಂದು ಭಾಳ ಖುಷಿ ಆಗಿದೆ ನಮಗಿರೋದು ಅಂತ ಹೇಳಿದ್ರೆ?
ಅಂದರೆ ನಮ್ಗೆ ಈಗ ಏನಂತಂದರೆ ಈಗ ನಾಲ್ಕುನೂರು ಐದುನೂರು ವರ್ಷದ ಹಿಂದಿನ ಒಂದು ಇದು ತೇರು ತೇರಿತ್ತು.
ಹಾಂ,
ಅಂದರೆ ಈಗಿನ ಜನ್ರೇಷನ್ ಅದನ್ನೂ ಒಂದು ನೋಡ್ದಂಗೆ ಅದು ಹೊಸದೊಂದು ತೇರನ್ನೂ ನೋಡ್ದಂಗೆ ಅಂತಂದು ಒಂದು ದೇವಸ್ಥಾನಕ್ಕೆ ಬಂದಿದ್ದು ಅದೊಂದು ಖುಷಿ ಅಂತ ನಮ್ಗೆ ಒಂದು ಅನ್ಸೈತೆ.
ಅಷ್ಟು ವರ್ಷದಿಂದ ತೇರು ನೋಡೋದೇ ಒಂಥರ ಖುಷಿ.
ಅಷ್ಟು ವರ್ಷದಿಂದ ಹಳೇದೊಂದು ತೇರಿತ್ತು, ಅದ್ರ ಜೊತೆಗೆ ಈಗಿನ ಜನ್ರೇಷನ್ ಇದೆಯಲ್ಲ, ಮುಂದೆ ಯಾರು ಇರ್ತಾರೆ ಬಿಡ್ತಾರೆ ಗೊತ್ತಿಲ್ಲ ಆ ತೇರು ನೋಡೋಕೆ.
ಹ್ಮ್ ಹ್ಮ್ ಹಾ,
ಅದು ಎರಡು ತೇರು ಒಂದೇ ಸೇರಿ ನೋಡ್ದಂಗೆ ಅದಲ್ಲ, ಅದಕ್ಕೊಂದು ಖುಷಿ ಅಂತ ನಮ್ಗೆ ಅನ್ಸತ್ತೆ.
ಖುಷಿ ಇದೆ, ಖುಷಿ ಬನವಾಸಿಲಿ ಇದ್ದೀರಾ ಅನ್ನೋದೇ ಖುಷಿ.
ನಮ್ಮ ದೇವಸ್ಥಾನ ಖುಷಿ ಇದೆ ನಮ್ಗೆ. ಬನವಾಸಿ ಇದೆ ಅದೊಂದು ಖುಷಿ ಆಯ್ತು. ಕದಂಬ ರಾಜಧಾನಿ, ಕನ್ನಡ ರಾಜಧಾನಿ ಪ್ರಥಮದಾಗಿದ್ದು ನಮ್ಮದೇ ಊರು ಅಂತ ಹೇಳಿ ನಮಗೆ ಖುಷಿ ಇದೆ.
ಹಾ, ಖುಷಿ ಇದೆ. ಸರ್, ಆಮೇಲೆ ಹೋಗ್ತಾ ನಿಮ್ಗೆ ಒಂದು ಲಕ್ಷ ಸಿಗತ್ತೆ, ಏನ್ ಮಾಡ್ತೀರಾ ಅದನ್ನ?
ಹಾಂ, ಅದನ್ನ ಕಾಲ್ ಮಾಡೋಕ್ಕಿಂತನೂ ಅದ್ರ ಯಾರಿಗ್ಯಾರೋ ಈ ನಮ್ಗೆ ಬೇಕಾಗತ್ತೆ, ಆದ್ರೆ ಮನ್ ದುಡ್ಡು ಅಂದ್ರೆ ಎಲ್ಲರಿಗೂ ಬೇಕಾಗ ಪಾಪ ಅವ್ರಿಗೆ ಅಂತ ಒಂದು ಇದ್ರೆ ಒಂದು ಹೆಲ್ಪ್ ಮಾಡ್ಬೋದು ಅಂತ ನನ್ಗೊಂದು
ನೀವು ಯಾರಿಗೆ ಫಸ್ಟ್ ಕಾಲ್ ಮಾಡಿ ಹೇಳ್ತೀರಾ? ಹ್ಮ್ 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 ಅವ್ರಿಗೆ ಚಲೋ ಆಗತ್ತೆ ಅಂತ. Thank you so much sir, thank you.
okay.
ನಿಮ್ಮ ಹೆಸರು?
ಚನ್ನಬಸಪ್ಪ ಅಂಥೇಳಿ.
ಚೆನ್ನ. ಸರ್, ಈಗ ನಾವು ಒಂದೆರಡು ಕ್ವಶನ್ ಕೇಳ್ತೀನಿ. ಪ್ರಕಾರ ಈ ಸಲ ಬಸ್ ಟಿಕೆಟ್ ಫ್ರೀ ಮಾಡಿದ್ದು ಚಲೋ ಆಯ್ತಾ ಇಲ್ವಾ ಸರ್? ಅಂದ್ರೆ ಫ್ರೀ ಟಿಕೆಟ್ ಮಾಡಿದ್ದಾರೆ ಹೆಣ್ಮಕ್ಳಿಗೋಸ್ಕರ, ಅದು ಒಳ್ಳೇದಾಯ್ತಾ ಇಲ್ವಾ?
ನನ್ನ ಅನಿಸಿಕೆ ಪ್ರಕಾರ ಒಳ್ಳೆಯದು ಕೆಟ್ಟದ್ದು ಅನ್ನೋದ್ರ ಬಗ್ಗೆ ವಿಚಾರ ಮಾಡೋದಕ್ಕಿಂತನೂ
ಹ್ಮ್
ಫ್ರೀ ಮಾಡಿದ್ದು ಒಂದು ರೀತಿಯಿಂದ ಅನುಕೂಲ ಆಗೈತಿ ಅಂದರೂ ಕೆಲವೊಂದು ಅಡಚಣೆಗಳು ಆಗ್ತಾಯಿದಾವೆ.
ನಿಜ,
ಈ ಹೆಣ್ಣುಮಕ್ಳು ಸಮಯಕ್ಕೆ ಮನೇಲಿ ಇಲ್ದೇ ಫ್ರೀ ಐತೆ ಅಂತ ಹೇಳ್ಕೊಂಡು ಸುಮ್ಮನೆ ಸಹಜವಾಗಿ ಹೋಗ್ತಕ್ಕಂಥದ್ದು, ಕೆಲಸ ಇರಲಿ ಇಲ್ಲದೆ ಇರಲಿ ಆ ಗೆಳತಿ ಸಂಗತಿ ಅವ್ರು ಸೇರ್ಕೊಂಡು ಹೋಗ್ತಕ್ಕಂಥದ್ದು, ಇಲ್ಲಿ ಸಾಂಸಾರಿಕ ಕಲಹಗಳಿಗೆ ಅಥವಾ ಏನೋ ಇನ್ನಿತರೆ ಸಮಸ್ಯೆಗಳಾಗ್ತಕ್ಕಂಥದ್ದು ಬರ್ತಾ ಇದ್ದಾವೆ.
ಹೌದು ಹೌದು. ಹ್ಮ್ ಹ್ಮ್ ಆಗ್ತದೆ. ಹೌದು ಹೌದು ಸರ್.
ಅದು ನನ್ನ ಅನಿಸಿಕೆ ಪ್ರಕಾರ ಒಳ್ಳೆಯದು ಅಥವಾ ಕೆಟ್ಟದ್ದು ಎರಡನ್ನೂ ಹೇಳೋದ್ರಲ್ಲಿ ಒಂದು ಪ್ರಶ್ನಾರ್ಥಕ ಚಿಹ್ನೆಯನ್ನು ಪ್ಲಸ್ ಮಾರ್ಕ್ನಲ್ಲಿದೆ.
ಇನ್ನು ಹಾ ಇಲ್ಲ.
ಹೌದು, ಆಯಾ ಇಲ್ಲ, ಅದನ್ನು ಎರಡನ್ನೂ ಹೇಳಲಿಕ್ಕಾಗಲ್ಲ.
ಹ್ಮ್
ಯಾಕಂತೇಳಂದರೆ ಈಗ ನಮ್ಮ ಮನೆಯವರು ಹೋಗಲಿಲ್ಲ ಅಂತೇಳಂದ್ರು ಪಕ್ಕದ ಮನೆಯವ್ರು ಏನು ಮಾಡ್ತಾರೆ, ಅಯ್ಯೋ ಬರ್ರಿ ಫ್ರೀ ಇದೆ ಹೋಗಿಬಿಡೋಣ ಹೋಗಿ ಬರೋಣ ಅಂತ ಕರ್ಕೊಂಡು ಹೋಗ್ತಾರೆ.
ಹ್ಮ್ ಹೋಗಿ ಬರೋಣ. ಹೌದು ಹೌದು ಸರ್.
ಆವಾಗ ಇವ್ರ ಹತ್ರ ಇಲ್ಲ ಅಂದರೂ ಕೂಡ ನನ್ನ ಜೇಬಿನಾಗಲ್ಲಿದ್ದ ಒಂದು ಐವತ್ತು ರೂಪಾಯಿನೂ ನೂರು ರೂಪಾಯಿನೂ ಖರ್ಚಿಗೆ ಬೇಕು ಅಂತ ಅದನ್ನು ತೊಗೊಂಡು ಹೋಗ್ತಾರೆ.
ಹ್ಮ್ ತಗೊಂಡು ಹೌದು ಸರ್, ನಿಜ ಸರ್.
ನಮ್ಮ ಆರ್ಥಿಕ ಮೌಲ್ಯ ಕಡಿಮೆ ಇರೋದ್ರಿಂದ ನಾವು ದುಡಿಮೆಯಲ್ಲಿ ಸ್ವಲ್ಪ ಕಡಿಮೆ ಇರೋದನ್ನು ಅವ್ರು ತೊಗೊಂಡು ಹೋಗಿ ಎಲ್ಲ ಫ್ರೀ ಅಂತೇಳಿ ಇದು ಬಸ್ ಒಂದು ಫ್ರೀ ಬಿಟ್ಟರೆ ಬಾಕಿದೆಲ್ಲದಕ್ಕೂ ಒಂದು ದುಡ್ಡು ಕೊಡಲೇಬೇಕು, ಹೌದಾ?
ಹ್ಮ್ ಹ್ಮ್ ಖರ್ಚೆಲ್ಲ ಇರತ್ತೆ ಅಲ್ವಾ?
ಅದು ಕೊಡಬೇಕು.
ಹೌದು ಹೌದು. ಹ್ಮ್
ಇದೇನಾಗೈತೆ ಅಂದರೆ ಈ ಬಸ್ ಫ್ರೀ ಅಂತ ಹೋದೋದ್ರಿಂದ ನಮ್ಮ ಮನೇಲಿರ್ತಕ್ಕಂಥದ್ದು ನಮ್ಮ ಒಂದು ವಾರದ ವ್ಯವಸ್ಥೆಗೆ ಏನು ಬೇಕಾಗಿತ್ತು ಅದು ಸುಮ್ಮನೆ ಹರಣಕ್ಕೆ ಹೋಗ್ತದೆ.
ನಿಜ ಸರ್. ಹೆಲ್ಪ್ ಆಗ್ತಿತ್ತು. ಹೌದು ಸರ್, ನಿಜ.
ಹೀಗಾಗಿ ಇದು ಒಂದು ರೀತಿ ಒಳಗೆ ನಾವೆಲ್ಲರೂ ಪ್ರಯಾಣ ಮಾಡಬೇಕು, ಮಗಳ ಮನೆಗೆ ಹೋಗಬೇಕು, ಅಲ್ಲಿಗೆ ಹೋಗಬೇಕು ಅಂದರೆ ಒಂದು ರೀತಿ ಅನುಕೂಲ, ಇನ್ನೊಂದು ರೀತಿ ಒಳಗೆ ಅನನುಕೂಲ.
ಹ್ಮ್ ಅನುಕೂಲ ಆಯ್ತು. ಹೌದು. ಅನನುಕೂಲ.
ಸಮಸ್ಯೆಗಳು ಎರಡು ನಮೂನೆ.
ಎರಡು.
ಇದೊಂದೇನು ಯಾಕಂದ್ರೆ ಅಡ್ಡ ಗೋಡೆ ಮೇಲೆ ದೀಪ ಇಟ್ಟರೆ ಬೆಳಕು ಯಾರಿಗೆ ಬರುತ್ತೆ ಅನ್ನಂಗೆ ಕೇಳೋದೊಂದು ಪ್ರಶ್ನೆ ಆದಂಗೆ ಆಗಿದೆ ಈಗ ನೀವು ಕೇಳತಕ್ಕಂಥದ್ದು.
ಯಾರು ಕರೆಕ್ಟು.
ಹಾಗಾಗಿ ಇದಕ್ಕೆ ಉತ್ತರ ಅನ್ನತಕ್ಕಂಥದ್ದು ಸಮಂಜಸವಾಗಿ ಉತ್ತರ ಕೊಡಲಿಕ್ಕೆ ಅಸಾಧ್ಯವಾಗಿರ್ತಕ್ಕಂಥ ಮಾತಿದು.
ಹ್ಮ್
ಇದು ಅಡ್ಡಗೋಡೆ ಮೇಲಿನ ದೀಪ, ಇದು ಒಳ್ಳೆಯದು.
ನಿಜ, ಹೌದು. ಹ್ಮ್ ಒಂದು
ಇನ್ನೊಂದು ರೀತಿ ಒಳಗೆ ಬಡವರಿಗೆ ಒಂದು ಸಮಸ್ಯೆನೂ ಆಗಿದೆ,
ಹೌದು.
ಈಗ ನಾನು ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಮೊನ್ನೆ ನಾನೇನೆ
ಇಷ್ಟನ್ನು ಹೇಳ್ಬೋದು.
ಹ್ಮ್ ಹಾ
ಭಟ್ಕಳ ಹೋಗಿದ್ದೆ. ನಾನು, ನನ್ನ ಮಗಳು, ನನ್ನ ಮಗ, ನನ್ನ ಹೆಂಡತಿ.
ಹ್ಮ್
ಇಲ್ಲಿ ಸಿರ್ಸಿಯಿಂದ ಭಟ್ಕಳ ಮಟ್ಟ ನಾವು ಸ್ಟ್ಯಾಂಡಿಗೆ ಸೀಟಿಲ್ಲ.
ನಿಂತ್ಕೊಂಡೇ ಹೋಗಿದ್ದೀರಾ? ಹೌದು. ಹಾ
ಅದು ಎಲ್ಲಿಂದ ಬಂದಿದ್ದು? ಬಿಜಾಪುರದಿಂದ ಎಲ್ಲೋ ಬಂದಿತ್ತು, ಗುಲ್ಬರ್ಗದಿಂದ.
ಹಾ ನಿಜ, ಕೆಟ್ಟಿದೆ.
ಅದು ರಿಯಲ್ ಆಗಿ ಅದು ಫ್ರೀ ಮಾಡಿದ್ದು ತಪ್ಪು.
ಹೌದು, ತಪ್ಪು. ಹೌದು, ನಿಜ.
ಇಲ್ಲ ಅಂದರೆ ಇಬ್ಬರಿಗೂ ಫ್ರೀ ಮಾಡೋದು, ಗಂಡಸ್ರಿಗೂ ಫ್ರೀ ಮಾಡ್ಬೇಕಾಯ್ತು, ಹೆಣ್ಮಕ್ಳಿಗೂ ಫ್ರೀ ಮಾಡ್ಬೇಕಾಯ್ತು. ಅದು ಬೆಟ್ರ್ ಇನ್ ಬೆಟ್ರು ಅಷ್ಟೇ.
ಆಮೇಲೆ ಮನೇಲಿ ಯಾರು ಇರ್ತಾನೆ ಇರ್ಲಿಲ್ಲ.
ಅದೇ ಬೆಟ್ರ್, ಮತ್ತೇನಿಲ್ಲ. ಅದು ಫ್ರೀ ಮಾಡಿದ್ದು.
ಹಾ ತಪ್ಪು,
ಈ ಬಾಕಿದು ಎಲ್ಲರಿಗೂ ಪ್ರಾಬ್ಲಮ್ ಆಗಿದೆ.
ಪ್ರಾಬ್ಲಮ್ ಆಗಿದೆ. ಹೌದು.
ಹ್ಞೂ ಈ ಹೊರಗೆ ಹೋಗೋರಿಗೆ, ದೊಡ್ಡ ದೊಡ್ಡವರಿಗೆ, ಜನರಿಗೆ ಸೀಟಿಲ್ಲ.
ಹ್ಮ್
ಅವರು ಅವ್ರ ಸೀಟ್ ಆಕ್ರಮಣ ಮಾಡಿಬಿಡ್ತಾರೆ.
ನಿಜ, ಕಷ್ಟ ಆಗಿದೆ. ನಿಜ, ಹೌದು ಸರ್.
ನಮಗೆ ಸೀಟಿಲ್ಲ, ನಾವು ದುಡ್ಡು ಕೊಟ್ಟು ಟಿಕೆಟ್ ತಗೊತೀವಿ, ನಮಗೆ ಸೀಟಿಲ್ಲ.
ಸೀಟ್ ಇಲ್ಲ, ದುಡ್ಡು ತಗೊಂಡು ಟಿಕೆಟ್ ತಗೊಂಡ್ರು ಸೀಟ್ ಇಲ್ಲ.
ಹಾಂ, ಇಲ್ಲಿಂದ ಧರ್ಮಸ್ಥಳ ಹೋಗ್ಬೇಕು, ನಿಂತ್ಕೊಂತಾನೆ ಹೋಗ್ಬೇಕು ನಾವು.
ನಿಜ ಸರ್, ಹೌದು. ಈಗ ನಿಮ್ಮ ಪ್ರಕಾರ ಈಗ ಸಿರ್ಸಿ ಜಾತ್ರೆ ಕೂಡ ಬರ್ತಾ ಇದೆ, ಇನ್ನು ರಶ್ ಆಗತ್ತೆ ಅಂತ.
ಅದು ಇನ್ನೂ ರಶ್ ಆಗುತ್ತೆ ಅದು ಪೂರ. ಯಾಕಂದರೆ ಸಿರ್ಸಿ ನಡಿ ಪೂರ ನಮ್ಮ ಘಟ್ಟ ತೆಳಗಿನವರೇ ಬರೋರು.
ಹ್ಮ್ ಬರೋದು.
ಕುಂದಾಪುರ, ಉಡುಪಿ ಪೂರ ಅವರು ಲಂಬಾಣೀಸ್ ಜಾಸ್ತಿ.
ಹೌದೌದು. ಹ್ಮ್ ನಿಜ ಸರ್, ಹೌದು. ಹ್ಮ್ ಆ ಕಡೆಯಿಂದಾನೇ ಜಾಸ್ತಿ.
ನಿನ್ನೆ ಪ್ರೋ ನಿನ್ನೆ ಪ್ರೋಗ್ರಾಮ್ ಆಯ್ತಲ್ಲ ಸಿರ್ಸಿಯಲ್ಲಿ, ಈಗ ಅವ್ರದ್ದೇ ಅಲ್ಲಿ ಎಲ್ಲ ಇರೋದು, ಎಲ್ಲ ಎಲ್ಲ ಇದು ಮಾಡೋದೆಲ್ಲ ಅವ್ರದ್ದೇ, ಲಂಬಾಣೀಸು ಆ್ಯಂಡ್ ಪೂ ಹ್ಞೂ ಅವ್ರದ್ದೇ ಮಾಡೋದು.
ಹ್ಮ್ ಹಾ ಹ್ಮ್ ಹೌದು, ಪೂಜೆ ಎಲ್ಲ ಇರೋದು ಅವ್ರದ್ದೇ. ಹ್ಮ್ ಹ್ಮ್
ಅದು ದೊಡ್ಡ ಪ್ರಾಬ್ಲಮ್ಮು ಈಗ. ಯಾಕಂದರೆ ಬಸ್ ಇನ್ನೂ ಒಂದು ಐವತ್ತು ಬಸ್ ಬಿಟ್ಟರೂ ಕಮ್ಮಿ ಆಗಲ್ಲ, ಅಷ್ಟಿದೆ.
ಸಾಕಾಗಲ್ಲ ಅಂತೀರಾ? ಹಾ, ನಿಜ ಸರ್. ನೀವೇನಾದ್ರೂ ಒಂದಿನ ಸಿ ಎಂ ಆಗಿದ್ದಿದ್ರೆ ಏನ್ ಮಾಡ್ತಾ ಇದ್ರಿ? ಏನಾದ್ರೂ ಬದಲಾವಣೆ ಅನ್ನೋದಾಗಿದ್ರೆ ಏನ್ ಬದಲಾವಣೆ ಮಾಡ್ತಾ ಇದ್ರಿ?
ನಾನು ವಿದ್ಯಾಭ್ಯಾಸ ಮಾಡೋದಾಗಿದ್ದಿದ್ರೆ ವಿದ್ಯಾಭ್ಯಾಸ ಶಿಕ್ಷಕ ಈಗ ಮಕ್ಕಳಿಗೇನು ವಿದ್ಯಾಭ್ಯಾಸ ಮಾಡ್ತಾರಲ್ಲ ಆ ಮಕ್ಕಳಿಗೆ ಸವಲತ್ತುಗಳನ್ನು ಹೆಚ್ಚು ಮಾಡ್ತಿದ್ದೆ.
ಹ್ಮ್ ಹೆಚ್ಚು ಮಾಡ್ತಿದ್ರಿ.
ಈ ರೇಷನ್ ಕೊಡ್ತಕ್ಕಂಥ ಮೊದಲಿಂದನೂ ರೇಷನ್ ಕೊಡ್ತಾ ಬಂದಾರೆ, ಅದನ್ನು ಕೊಡ್ತಾಯಿದ್ದೆ.
ಹ್ಮ್ ಹ್ಮ್
ಮತ್ತು ಈಗ ನಮಗೆ ಆರ್ಥಿಕವಾಗಿ ಇರತಕ್ಕಂಥದ್ದು ಏನು, ಈ ಕೆಲಸ ಇಲ್ಲದೇನೆ ಇರ್ತಾರಲ್ಲ, ಅವರಿಗೆ ಕಡ್ಡಾಯವಾಗಿ ಕೆಲಸ ಮಾಡ್ತಕ್ಕಂಥ ಒಂದು ಉದ್ಯೋಗ ಕೊಡ್ತಕ್ಕಂಥ ವ್ಯವಸ್ಥೆನೇ.
ಹಾಂ ಮಾಡಿ ಹಾಂ ಸರ್, ಹೌದು.
ಈಗ ಒಂದು ಉದ್ಯೋಗ ಕೊಡ್ತಾ ಇದ್ದಾರೆ, ಅದೇನು ಸೀಮಿತ ಆಗ್ತದೆ, ಯಾರೋ ಯಾರಿಗೆ ಮಾಡ್ಕೊಂಡು ಎಲ್ಲೋ ಹೋಗ್ತದೆ.
ಹ್ಞೂ
ನಾನು ಸಾರ್ವತ್ರಿಕವಾಗಿ ಈಗ ಹೆಂಗೆ ರೇಷನನ್ನು ಎಲ್ಲರಿಗೂ ಕೊಡ್ತಾ ಇದ್ದಾರಲ್ಲ, ಆ ರೀತಿ ಒಳಗೆ ಸಾರ್ವತ್ರಿಕವಾಗಿ ಪ್ರತಿಯೊಬ್ಬನೂ ಕೆಲಸ ಮಾಡಬೇಕು, ಕೆಲಸ ಮಾಡಿ ದುಡ್ಡು ತೊಗೊಳ್ಬೇಕು, ಅದಕ್ಕೆ ಸರಿಯಾದ ಮೌಲ್ಯವನ್ನು ಕೊಟ್ಟು ಅವನಿಗೆ ದುಡಿಬೇಕು.
ಕೊಡ್ತಾರಲ್ಲ, ದುಡ್ಡು ತಗೋಬೇಕು. ಹ್ಞೂ
ದುಡಿಸುವಾಗ ಅವನು ಸ್ವತಂತ್ರ, ಅವನು ಅವನಿಗೆ ಅಧೀನ, ನನ್ನ ಅಧೀನ ಅಲ್ಲ, ಸರ್ಕಾರದ ಅಧೀನ ಅಲ್ಲ, ಅವನು ಸ್ವತಂತ್ರನೇ.
ಹಾಂ
ಆದರೆ ನೀನು ಕಡ್ಡಾಯವಾಗಿ ದುಡಿದು ನೀನು ಸಂಪಾದನೆ ಮಾಡಿಕೊಂಡು ಕರ್ತವ್ಯ ಮಾಡು ಅಂತ ಹೇಳ್ಕೊಂಡು ನಿನ್ನ ಜೀವನ ಮಾಡು ಅಂತ ಹೇಳಿ ಹೇಳ್ತಿದ್ದೆ ನಾನು ಮುಖ್ಯಮಂತ್ರಿ ಆಗಿದ್ದೆ.
ಮಾಡಬೇಕು, ನಿಜ. ಅವಾಗ ಈ ಒಂದು ಫ್ರೀ ಟಿಕೆಟ್ನ ಇಡ್ತಿದ್ರ ತೆಗಿತಿದ್ರ?
ಇವೆಲ್ಲ ಇಡ್ತಿದ್ದಿಲ್ಲ ನಾನು. ಹಾಂ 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 ಇವನ್ನ ಇಡ್ತಿದ್ದಿಲ್ಲ.
ಇಡ್ತಿರ್ಲಿಲ್ಲ ಎಲ್ಲ ಎಲ್ಲದನ್ನು.
ಇದು ಬ ಫ್ರೀ ಇಡ್ತಿದ್ದಿಲ್ಲ. ಮತ್ತು ಅದ್ಯಾವುದು ಎರಡು ಸಾವಿರ ರೂಪಾಯಿ ಕೊಡೋದೈತಲ್ಲ, ಅದನ್ನು ಕೂಡ ಇಡ್ತಿದ್ದಿಲ್ಲ.
ಹಾ, ದುಡ್ಡು.
ಯಾಕಂತೇಳಂದರೆ ಈಗ ರೇಷನ್ ಕೊಡೋದು ಅಕ್ಕಿ ಇದೆಯಲ್ಲ, ಅದನ್ನು ಫ್ರೀ ಕೊಡ್ತಾ ಇದ್ದಾರೆ, ಹೌದಾ?
ಹ್ಮ್ ಹೌದು,
ನಾನು ಮಾರ್ಕೆಟ್ನಲ್ಲೇ ಅದನ್ನು ಒಂದು ಮೌಲ್ಯಕ್ಕೆ ಸಿಗಂತೆ ಮಾಡ್ತಿದ್ದೆ. ನಾನೇ ಮುಖ್ಯಮಂತ್ರಿ ಆಗಿದ್ದೆ, ರೇಟ್ ಕಮ್ಮಿ ಮಾಡಿ ಎಲ್ಲ ಮಾರ್ಕೆಟ್ನಲ್ಲೂ ಒಂದೇ ರೀತಿ ರೇಟ್ ಸಿಗಬೇಕು, ಇಲ್ಲಿ ಯಾವುದೇ ರೀತಿ ಬ್ಲ್ಯಾಕ್ ಮನಿ ಆಗಬಾರ್ದು, ಬ್ಲ್ಯಾಕ್ ಮಾರ್ಕೆಟ್ ಆಗಬಾರ್ದು ಅಂತ ಹೇಳಿ ಮಾಡ್ತಿದ್ದೆ.
ರೇಟ್ ಕಮ್ಮಿ ಆಗಿದ್ರೆ. ಹಾ ಹ್ಮ್ ಅಂತ ಮಾಡಿ ಸರ್, ಇವಾಗ ನೀವು ನೋಡ್ತಾ ಇದ್ದೀರಾ ದುಡ್ಡಲ್ಲಿ ಎಲ್ಲ ಕಡೆ ಗಾಂಧೀಜಿ ಫೋಟೋ ಇದೆ. ನಿಮ್ಮ ಪ್ರಕಾರ ಗಾಂಧೀಜಿಯವ್ರ ಫೋಟೋನೇ ಇದ್ರೆ ಚಲೋನಾ ಅಥವಾ ಇನ್ನೂ ತುಂಬ ಸ್ವತಂತ್ರ ಹೋರಾಟಗಾರರು, ದೇವರು ಎಲ್ಲ ಇದ್ದಾರೆ, ಹೌದಾ?
ಅಲ್ಲಿ ಬದಲಾವಣೆ ಆಗ್ತಾನೆ ಇರುತ್ತಲ್ಲ, ಮಾಡಲಿ ಮಾಡಲಿ,
ಹೌದು. ನಿಮ್ಗೆ ಯಾ ಯಾರು ಆಗಬೇಕು ಅಂತ ಆಸೆ?
ಹಾಗೇನಿಲ್ಲ. ಯಾರು ಇದನ್ನು ಕೆಲಸ ಮಾಡಿದಾರಲ್ಲ ಅವರೇ ಅಷ್ಟು ಮುಖ ಚಿಹ್ನೆಗಳನ್ನು ಮಾಡ್ತಾ ಇದ್ದಾರೆ, ಯಾರ್ಯಾರ್ದು ಹಾಕ್ತಾ ಇದ್ದಾರೆ.
ಹಾಂ ಹೌದು.
ಪ್ರತಿಯೊಬ್ಬ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದವನು, ಈ ಊರಿನಲ್ಲಿ ಒಳ್ಳೆ ಮುತ್ಸದ್ದಿ ಆಗಿರ್ತಕ್ಕಂಥವನು, ಈ ನಾಡಿಗೆ ದುಡ್ದವನು, ಅವರೆಲ್ಲರ ಚಿಹ್ನೆ ಬರಲಿ, ತಪ್ಪೇನಿಲ್ಲ,
ಹ್ಞೂ ಬರಲಿ ಅಂತ. ಅಥವಾ ಅಂದರೆ ಈಗ ಹಿಂಗೆ ದೇವ್ರ ಚಿಹ್ನೆನೇ ಬಂದರೆ ಚಲೋ ಅಂತೀರಾ ಅಥವಾ ಯಾವ್ದಾದ್ರು?
ಅಡ್ಡಿಲ್ಲ. ದೇವ್ರ ಚಿಹ್ನೆ ಬಂದರೂ ಅಡ್ಡಿಲ್ಲ, ಲಕ್ಷ್ಮೀ, ಸರಸ್ವತಿ, ಪಾರ್ವತಿ ಇವು ಬಂದರೂ ಅಡ್ಡಿಲ್ಲ.
ಅಡ್ಡಿಲ್ಲ ಅಂತ.
ಈ ನಮ್ಮ ಗಣ್ಯ ವ್ಯಕ್ತಿಗಳು ಇದು ಬಂದರೂ, ಮೂರ್ತಿಗಳು ಬಂದರೂ ಪ್ರಶ್ನೆ ಇಲ್ಲ.
ಖುಷಿ ಇಲ್ಲ.
ಅಂದರೆ ಯಾರ್ಯಾರ್ದೋ ತೊಗೊಂಬಂದು ಹಾಕೋದಕ್ಕಿಂತನೂ ಇಂಥ ಕೆಲಸ ಮಾಡಿದವರು ನೆನಪಿನ ಕಾಣಿಕೆ ಅದು. ಅದೇ ನಾಣ್ಯದಲ್ಲಿ ಚಲಾವಣೆ ಆಗ್ತಾ ಇದ್ರೆ ಏನಾಗ್ತದೆ ಗೊತ್ತಾ, ಅವನಿಗೊಂದು ಅವನಿಗೆ ಸ ಗೌರವ ಸನ್ಮ ಸಮರ್ಪಣೆ ಆಯಿತು, ಮತ್ತು ನಮಗೆ ಅವ್ರಿಗೆ ನೆನಪಿನ ಒಂದು ಮೆಮರಿಯಲ್ಲಿ ಉಳಿ ಜ್ಞಾಪಕ ಉಳಿತು.
ಹೌದು ಸರ್, ನಿಜ. ಖುಷಿ, ಹಾಂ ನಿಜ. ಮೆಮೊರಿ. ಇವಾಗ ಗಾಂಧೀಜಿ ಅಂತ ಎಲ್ಲರಿಗೂ ಗೊತ್ತಿರೋದು ಮೇನ್ ಆಗಿ ದುಡ್ಡಿನ ಸಲುವಾಗಿ.
ಹೌದೌದು, ಹಾಂ,
ತುಂಬಾ ಜನಕ್ಕೆ ಈಗ ಈ ವಿದ್ಯೆ ಬರ್ದಿಲ್ಲದವ್ರಿಗೂ ಕೂಡ ಗಾಂಧೀಜಿ ಅವ್ರು ಗೊತ್ತು.
ಹೌದು ಹೌದು.
ಹಾಗೆ. ಹಾಯ್ ಸರ್, ನಮಸ್ಕಾರ.
ಪ್ರೀತಿ ಏಜೆನ್ಸಿ
ಪ್ರೀತಿ ಏಜೆನ್ಸಿ ಅಂದರೆ ನಿಮ್ಮಲ್ಲೆಲ್ಲ ಅಸೆಸರೀಸ್ ಸಿಗತ್ತಲ್ಲ ಎಲೆಕ್ಟ್ರಾನಿಕ್ಸಿಂದು.
ಎಲೆಕ್ಟ್ರಿಕ್ ಶಾಪ್ ಇದೆ.
ಸರ್, ಈಗ ಸುಮಾರು ಕ್ವಶನ್ ನಿಮ್ಮ ಹತ್ರ ಕೇಳಿದೆ ನಾನು, ನಿಮ್ಗೆ ಇವಾಗ ಫಸ್ಟ್ ಕ್ವಶನ್ ಕೇಳ್ತಾ ಇದ್ದೇನೆ. ನೀವೇನಾದ್ರು ಒಂದು ದಿನದ ಮಟ್ಟಿಗೆ ಸಿ ಎಮ್ ಆದರೆ ಏನು ಚೇಂಜಸ್ ಮಾಡ್ತೀರಾ?
ಮೇಡಮ್, ನಾನೇ ಸಿ ಎಮ್ ಆಗಿದ್ದೆ ಅಂತ ಆದರೆ ಮೊದಲು ಮಕ್ಕಳಿಗೆ ಒಂದು ಫ್ರೀ ಎಜುಕೇಷನ್ ವ್ಯವಸ್ಥೆ ಇನ್ನೂ ಸರಿಯಾಗಿ ಮಾಡ್ತೀನಿ.
ಹ್ಞೂ ಹ್ಞೂ
ಅದೇ ರೀತಿಯಾಗಿ ಈಗ ಇವತ್ತು ಅಕ್ಕಿ ಕೊಡ್ತಾರಲ್ಲ, ಹತ್ತು ಕೆ ಜಿ ಅಕ್ಕಿ ಕೊಡೋ ರೀತಿ ನಾವು ವ್ಯವಸ್ಥೆ ಮಾಡ್ತೀವಿ, ಒಂದು ದುಡ್ಡು ಕೊಡೋ ವ್ಯವಸ್ಥೆ ಇಲ್ಲ.
ಹೌದು, ವ್ಯವಸ್ಥೆ ಮಾಡಿ. ಹ್ಞೂ
ಆಮೇಲೆ ಇವತ್ತು ಇವರೇನೀಗ ಮಹಿಳೆಯರಿಗೆ ಎರಡು ಸಾವಿರ ರೂಪಾಯಿ ಹಾಕಬೇಕು ಅನ್ನೋ ಒಂದು ಈ ಸ್ಕೀಮ್ ಇಟ್ಟಿದಾರಲ್ಲ, ತಪ್ಪು ಅದು.
ಹ್ಞೂ ತಪ್ಪು.
ಆಮೇಲೆ next free bus, free bus actually ನಮ್ಮ ಆಸೆ.
ಹ್ಞೂ ಲಾಸೆ, ನಿಜ.
ಈಗ ನೀವು ಇವತ್ತು ನಮಗೆ ಗಂಡಸರಿಗೆ ಯಾವ ರೀತಿ ಏನು ಫ್ರೀ ಕೊಡ್ತೀರಾ? ಕೊಡ್ತಾ ಇಲ್ಲ. ಆಮೇಲೆ ವಿದ್ಯುತ್ತಲ್ಲಿ ವಿದ್ಯುತ್ ಯಾಕೆ ಫ್ರೀ ಬೇಕು?
ಹೌದು ಸರ್, ಆದರೆ ಅದು ತುಂಬ ಜನಕ್ಕೆ ಒಳ್ಳೇದಾಗಿದೆ ಅಂತ ಹೇಳ್ತಾರಲ್ಲ, ಗಂಡಸ್ರಿಗೂ ಹೆಂಗಸ್ರಿಗೂ.
ಇಲ್ಲ ಮೇಡಮ್, ಇಲ್ಲ ಮೇಡಮ್ ಮೇಡಮ್ ಇಲ್ಲ. ಯಾಕೆ ಗೊತ್ತಾ, ಈಗ ಆಲ್ರೆಡಿ ಸುಮಾರು ಕೇಸಸ್ ಆಗಿದ್ದಾವೆ.
ಹ್ಞೂ
ಈಗ ಏನೀಗ ಎರಡು ತಿಂಗಳಿಂದನೂ ಈಗಿತ್ಲಾಗೆ, ಎರಡು ತಿಂಗಳು ಇತ್ಲಾಗೆ, ಒಂದು ಎಂಟು ತಿಂಗಳ ನಂತರ ಈಗಿತ್ಲಾಗೆ ಜೀರೋ ಜೀರೋ ಬಂದಿರೋದು ಎಂಟುನೂರು ರೂಪಾಯಿ ಬಿಲ್ ಬಂದಿದೆ.
ಹ್ಞೂ ಹ್ಞೂ ಹಾಂ ಹೌದು, ನಮ್ಮ ಮನೆಗೂ ಒಂದು ಸಾವಿರದ ಇನ್ನೂರು ರೂಪಾಯಿ ಬಂದಿತ್ತು, ಅಪ್ಲೈ ಆಗದೆ.
ಒಂದು ಬಂದಿದೆ, ಹಾಂ, ಅಪ್ಲೈ ಆಗದೆ ಬಂದೆ ಮೇಡಮ್.
ನಿಜ.
ಈಗ ಆಮೇಲೆ ಏನಾಗುತ್ತೆ ಅಂದರೆ, ಈಗ ಈಗ ನಾವು ಇದು ಮೊದಲಿಗೆ ಇನ್ನೂರು ಮುನ್ನೂರು ಕಟ್ತಾ ಇದ್ವಿ ಮೊದಲು, ಅದು ಸಾಕಾಗಿತ್ತು.
ಹ್ಞೂ, ನಿಜ ಸರ್, ಹೌದು. ಹ್ಞೂ ಹ್ಞೂ
ಈಗ ಇದು ಫ್ರೀ ಯಾರು ನಾವು ಕೇಳಿದೇವಾ?
ಇಲ್ಲ.
ಹಾಂ,
ಸೊ ನೀವೇನಾದರೂ ಸಿ ಎಮ್ ಆದರೆ ಇದೆಲ್ಲ ಬ್ಯಾನ್ ಮಾಡ್ತೀರಾ?
ಏನು ಮಾಡ್ತೀವಿ? ಬೇಡ ಬೇಡ.
ಬ್ಯಾನ್ ಮಾಡಿ
ಯಾಕೆ ಮೇಡಮ್, ಯಾಕಂದ್ರೆ ನಾವು ದುಡ್ಡು ಕೊಟ್ಟು ಸಿಕ್ಕಿ ಮೂವತ್ತು ರೋಡ್ ಹೋಗಿ ಬರ್ತೇವೆ.
ಹೋಗಿ ಬರ್ತೀರಾ?
ಈಗ ಫ್ರೀಯಾಗಿ ಹೋಗಿ ಬಂದರೆ ನಮ್ಗೆ ಏನು ಉಳೀತು?
ಹ್ಞೂ, ನಿಜ ಸರ್, ಹೌದು.
ಹಾಂ, ಆಮೇಲೆ ಇನ್ನು ಹೆಚ್ಚುವರಿ ಖರ್ಚೆ, ಮನೇಲಿ ಹೆಚ್ಚುವರಿ ಖರ್ಚೆ, ಮತ್ತೆ ಅದು ತಂದೆ ಇದು ತಂದೆ, ಹಾಂ, ಫ್ರೀ ಇದ್ರೆ ಖರ್ಚೆ, ಅದು ಯಾರು ಬಿಡ್ತಾರೆ?
ಹ್ಞೂ, ಹೌದು. ಹ್ಞೂ, ಎಲ್ಲ ಹೋಗಿ ಬಂದರು ಬಸ್ಸಿಗೆ ಫ್ರೀ, ಬಟ್ ಬೇರೆದಕ್ಕೆಲ್ಲ ಖರ್ಚು. ಹೌದು ಸರ್. ಈಗ ನೀವು ಹೋಗ್ತಾ ನಿಮಗೊಂದು ಲಕ್ಷ ಸಿಕ್ತಪ್ಪ, ಏನು ಮಾಡ್ತೀರಾ ಅದನ್ನು?
ನಮ್ಮ ಒಂದು ಲಕ್ಷ ನಾವು ಮೊದಲು ಅದನ್ನು ದೇವಸ್ಥಾನಕ್ಕೋ ಹಾಸ್ಟೆಲಿಗೆ ಕೊಟ್ಬಿಡ್ತೇನೆ, ಅದ್ರಾಗೆ ಮಕ್ಕಳಿಗೆ ಕೊಡ್ತೇನೆ ನಾನು.
ಕೊಡ್ತೀರಾ ಸರ್? ನಿಜವಾಗ್ಲೂ ದೇವಸ್ಥಾನಕ್ಕೆ ಕೊಡ್ತೀರಾ, ನೀವು ಇಟ್ಕೊಳ್ತೀರಾ?
ಪಕ್ಕ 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 ಮೇಡಮ್, ಪಕ್ಕ ನಮ್ಮ ನಮಗೂ ಬೇಡ, ಯಾಕೆ ನಾವು ಬೇರೆ ಭಿಕ್ಷುಕರಿಗೆ ಕೊಡ್ತೇನೆ ಬೇಕಾರೆ ಅದರಲ್ಲಿ, ಇಲ್ಲ ಸಿಕ್ಕ ಡಿಪಾರ್ಟ್ಮೆಂಟಿಗೆ ಕೊಡ್ತೇನೆ ಬೇಕಾರೆ ಅಲ್ಲಿ, ನಾವು ತರಲ್ಲ.
ಗ್ಯಾರಂಟಿ? ಹಾಂ ಹಾಂ ಸರ್. ಹ್ಞೂ, ತಗೊಳ್ಳಲ್ಲ ಸರ್. ಈಗ ನೀವು ಯೋಚನೆ ಮಾಡ್ತೀರಾ ದೇವಸ್ಥಾನಕ್ಕೆ, ನೀವು ದೇವರು ಇವಾಗ ತುಂಬ ಜನ ದಾಸ, ದೇವ್ರು ಒಂದ್ಸಲ ನನ್ನ ಕಣ್ಮುಂದೆ ಬರ್ಲಪ್ಪ, ದೇವ್ರು ಒಂದ್ಸಲ ನನ್ನ ಕಣ್ ಕಣ್ಮುಂದೆ ಬರ್ಲಪ್ಪ ಅಂತ.
ಹೌದು
ನಿಮ್ಗೇನಾದರೂ ದೇವ್ರ ಕಣ್ಮುಂದೆ ಬಂದರೆ ಹೇಗಿರುತ್ತೆ ನಿಮ್ಮ ಒಂದು?
ಮೇಡಮ್, ಭಾಳ ಸಂತೋಷ ಆಗುತ್ತೆ. ಯಾಕೆ ನಾವು ದೇವರಲ್ಲಿ ನಾನು ಭಾಳ ನಂಬಿದ್ದೇನೆ.
ಹಾಂ,
ನಾನು ಈಗಲ್ಲ, ನಾನು ಹುಟ್ಟಿಂದ ಬಂದರೂ ದೇವರಿಂದನೇ.
ದೇವರಿಂದಾನೆ. ಆದ್ರೆ ಧೈರ್ಯ ಇರುತ್ತಾ ಅಷ್ಟು ದೇವ್ರ ಮುಂದೆ ಗೊತ್ಕೊಳ್ಳೋ ಅಂಥದ್ದು ಇರತ್ತಾ?
ಇದೆ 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 ಇದೆ.
ಹಾಗಾದ್ರೆ ದೇವ್ರು ನಿಮ್ಗೆ ಏನಾದರೂ ಒಂದು ವರ ಕೇಳು ಅಂದರೆ ಏನು ಕೇಳ್ತೀರಾ?
ನನಗೆ ಸುಖ ಶಾಂತಿ ಕೊಡು, ದೇಶಕ್ಕೆ ಸಮೃದ್ಧಿ ಕೊಡು.
ಸಮೃದ್ಧಿ ಕೊಡು ಅಂತ. ಹಾಯ್ ಸರ್, ನಮಸ್ತೆ. ನಿಮ್ಮ ಹೆಸರು ಸರ್?
ಹಾಂ, ನಮಸ್ತೆ, ರಂಜನ್ ಅಂತ.
ರಂಜನ್ ಅಂತ.
ಹಾಂ,
ಸರ್, ಈಗ ನೀವು ಬನವಾಸಿಲಿ ಇದ್ದೀರಾ. ಸೊ ಬನವಾಸಿ ತುಂಬ ಹೆಸರಾಂಥದ್ದು.
ಹೌದು, ಇಲ್ಲೇ ಇರೋದು. ಹೌದು.
ಇಲ್ಲೇನಾದ್ರು ಚೇಂಜಸ್ ಆಗಬೇಕು, ಇನ್ನೊಂದು ಸ್ವಲ್ಪ ಅಭಿವೃದ್ಧಿ ಆಗ್ಬೇಕಂದ್ರೆ ಏನ್ರಲ್ಲಿ ಅಭಿವೃದ್ಧಿ ಆಗ್ಬೇಕಂತ ಅನ್ಕೋತೀರಾ?
ಅಭಿವೃದ್ಧಿ ನೋಡಿ ನೀವೇ ಗೊತ್ತಾಗ್ತಿದೆ ನಿಮ್ಮಲ್ಲೇ. ನೀವೇ ರೋಡ್, ಕೆಲವೊಂದು ಕಡೆ ಏರಿಯಾದಲ್ಲಿ ರೋಡೇ ಆಗಿಲ್ಲ, ನೀರಿನ ವ್ಯವಸ್ಥೆ ಸರಿಯಾಗಿಲ್ಲ.
ಹಾಂ ಹಾಂ, ಸರಿಯಾಗಿಲ್ಲ.
ಹಾಂ, ಇಲ್ಲಿ ನೋಡಿ, ಕೆಲವು ಬಿಸ್ನೆಸ್ ಎಲ್ಲ ಇವರೆಲ್ಲ ಕೂತಿದ್ದಾರೆ, ಬೆಳಗ್ಗೆಯಿಂದ ನೋಡಿ ನೋಡಿದ ಕೂತಿದ್ದಾರೆ. ಯಾಕೆಂದರೆ ಒಬ್ಬ ಇವರೆಲ್ಲ ಕ ಇಲ್ಲೇ ಇರೋರು, ಇಲ್ಲೇ ಹುಟ್ಟಿ ಬೆಳೆದವರು, ಇಲ್ಲೇ ಓನಾಗಿ ಸ್ಟಾರ್ಟ್ ಮಾಡಿದ್ದಾರೆ ಬಿಸ್ನೆಸ್ ಎಲ್ಲ.
ಹಾಂ,
ನೋಡಿ, ಅಂಗಡಿ ಇಲ್ಲೇ ಇದೆ.
ಇಲ್ಲ ಇದು ಹೌದು.
ಆದರೆ ಅವ್ರಿಗೆ ಏನೋ ಮಾಡೋಕ್ಕಾಗ್ತಿಲ್ಲ, ಬಾಡಿಗೆ ಕಟ್ಟೋದು ಕಷ್ಟ ಆಗ್ತಿದೆ ಅವರಿಗೆ.
ಹ್ಞೂ, ಕಷ್ಟ ಆಗ್ತದೆ ಅಂತ.
ಹಾಂ.
ಸರ್, ಈಗ ಫ್ರೀ ಬಸ್ ಬಿಟ್ಟಿದ್ದಾರೆ, ನಿಮ್ಮ ಪ್ರಕಾರ ಅದು ಒಳ್ಳೇದಾಯ್ತಾ ಕೆಟ್ಟದಾಯ್ತಾ?
ಹ್ಞೂ. ಅದೇ ಈಗ ಕೆಲವ್ರಿಗೆ ಇಲ್ಲದೇ ಇದ್ದವ್ರಿಗೆ ಒಳ್ಳೆಯದೇ, ಇದ್ದವ್ರಿಗೆ ಕಷ್ಟ ಐತೆ.
ಹ್ಞೂ,
ಯಾಕೆಂದರೆ ದುಡ್ಡು ಕೊಟ್ಟು ನಾವು ಫ್ರೀಯಾಗಿ ಆರಾಮಾಗಿ ಚೆನ್ನಾಗಿ ಹೋಗೋಕ್ಕಾಗಲ್ಲ ಅಂತ ಅವರಿಗೆ.
ಹೋಗಿ ಬರೋದು. ಹ್ಞೂ
ಈಗ ಇರೋರಿಂದ ಪಾಪ ಅವ್ರೇನೋ ಕಷ್ಟಪಟ್ಟು ನಮ್ಮ ಹತ್ರ ದುಡ್ಡಿಲ್ವಲ್ಲ, ಏನೋ ಬಿಟ್ಟಿರಲ್ಲ ಅಂತ ಖುಷಿಯಿಂದ ಹೋಗ್ತಿದ್ದಾರೆ ಅಷ್ಟೇ.
ಹ್ಞೂ, ಖುಷಿಯಿಂದ ಹೋಗ್ತಿದ್ದಾರೆ.
ಹಾಂ.
ಸರ್, ಈಗ ಒಂದಿನದ ಮಟ್ಟಿಗೆ ನೀವು ಸಿ ಎಮ್ ಆದರೆ ಏನು ಚೇಂಜಸ್ ಮಾಡ್ತೀರಾ?
ಹ್ಞೂ. ಈಗ ಆಲ್ರೆಡಿ ಎಲ್ಲ ಚೇಂಜಸ್ನ ಒಪ್ಕೊಳ್ತಾರಲ್ಲ ಜನನೇ.
ಹಾಂ, ಅಲ್ಲ, ನೀವೇನು ಮಾಡ್ಬೇಕಂತ ಬಯಸ್ತಾ ಇದ್ದೀರಾ? ಅಂದರೆ ಈಗ ಎಜುಕೇಷನ್ ಸಿಸ್ಟಮಲ್ಲೋ ಏನೋ ಒಂದು ಚೇಂಜ್ ಮಾಡ್ಬೇಕಂತ ನಿಮ್ಮ ತಲೆಯಲ್ಲಿದ್ದರೆ ಏನು ಮಾಡ್ಬೇಕಂತ ಇಷ್ಟಪಡ್ತೀರಾ?
ಹ್ಞೂ, ಅದೇ ಸ್ಕಾಲರ್ಶಿಪ್ ಈಗ ನೋಡಿ, ಈಗ ಆಲ್ರೆಡಿ ಪಾಪ ಸಿಗಬೇಕಾಗಿರೋ ಸ್ಕಾಲರ್ಶಿಪ್ಗಳೇ ಮಕ್ಳಿಗೆ ಸರಿಯಾಗಿ ಸಿಗ್ತಾಯಿಲ್ಲ.
ಸಿಗ್ತಾ ಇಲ್ಲ, ಹೌದು.
ಅದು ಕರೆಕ್ಟಾಗಿ ಸಿಕ್ಕರೆ ಮತ್ತೇನು ಬೇಡ, ಅದೊಂದು ಅದೊಂದೇ ಸಾಕು.
ಹ್ಞೂ,
ಎಜುಕೇಷನ್ ಫೀಲ್ಡಲ್ಲಿ ಸ್ಕಾಲರ್ಶಿಪ್ ಸಿಕ್ಕರೆ ಸಾಕು. ಈ ರೈತರು ಅಂದಾಗ ಸಾಲ ಮನ್ನಾ ಮತ್ತೊಂದು ಕರೆಕ್ಟಾಗಿ ಮಾಡಿದ್ರೆ ಸಾಕು.
ಸಿಕ್ ಹ್ಞೂ,
ಸಾಲ ಮನ್ನಾ ಮಾಡದೇ ಇದ್ರೆ ಪಾಪ ಅವ್ರಿಗೇನೋ ಒಂದು ಬೆಳೆ ವಿಮೆ ಮತ್ತೊಂದಾಗಲಿ ಸರಿಯಾಗಿ ಸಿಕ್ಕರೆ ಸಾಕು, ಇಷ್ಟೇ ಅಲ್ವಾ?
ಸ್ವಲ್ಪ ಸಾಕಾಗತ್ತೆ ಅಂತ.
ಈ ಮೇನಾಗಿ ಬೇಕಾಗಿರೋದೇ ರೈತರು, ಈ ಮಕ್ಕಳು ಎಜುಕೇಷನ್ ಎರಡು ಎರಡು ಚೆನ್ನಾಗಿದ್ದರೆ ದೇಶ ಆಟೋಮೆಟಿಕಲಿ ಆರ್ಥಿಕತೆ ಚೆನ್ನಾಗೇ ಬೆಳೆಯುತ್ತೆ.
ಹ್ಞೂ ಈಗ ನೋಟಲ್ಲಿ ನೀವು ನೋಡ್ತಾ ಇದ್ದೀರಾ ಗಾಂಧೀಜಿಯವ್ರ ಫೋಟೋ ಇದೆ.
ಹ್ಞೂ
ನಿಮ್ಮ ಪ್ರಕಾರ ಆ ಫೋಟೋ ಚೇಂಜ್ ಆಗ್ಬೇಕಂದ್ರೆ ಯಾರ್ದು ಬರಬೇಕು?
ಅದಕ್ಕೇನಿಲ್ಲ, ಅದು ಯಾರಾದ್ರು ರೈತರದ್ದೇ ಒಂದು ಹಾಕ್ಬೋದಲ್ಲ, ರೈತರದ್ದು ರೈತರ ಚಿಹ್ನೆನೇ ಹಾಕ್ಬೋದು, ಅದರಲ್ಲಿ ಏನಿದೆ, ನೇಗಿಲ ಚಿಹ್ನೆನೇ ಹಾಕ್ಬೋದು, ಎತ್ತುಗಳ ಚಿಹ್ನೆ ಹಾಕ್ಬೋದು.
ರೈತರ ಚಿಹ್ನೆ ಒಂದಿರಲಿ ಅಂತ ಹಾಕ್ಬೋದು. ಹ್ಮ್ ಅದು ಬಂದ್ರೆ ಖುಷಿ ಆಗತ್ತೆ ಅಂತ.
ಯಾವ್ದಿದ್ರು ದುಡ್ಡು ಒಡೆ ಓಡುತ್ತಾ, ದುಡ್ಡು ಬೇಕೇ ಬೇಕಾ, ಬೆಲೆ ಏನು ಕಡಿಮೆ ಆಗುತ್ತಾ, ದುಡ್ಡಿನ ವ್ಯಾಲ್ಯೂ ಹಂಗೆ ಇರುತ್ತಲ್ವಾ, ಅಷ್ಟೇ.
ಹೌದು, ನಿಮ್ಗೆ ಎರಡು ಸಾವಿರ ಬ್ಯಾನ್ ಆಗಿದ್ದು ಇವಾಗ ಫುಲ್ ಐದುನೂರು ರೂಪಾಯಿ ನೋಟ ಇಟ್ಕೊಂಡಿದ್ದೀರಾ, ಅದ್ರ ಬದಲು ಎರಡು ಸಾವಿರ ರೂಪಾಯಿ ಇಟ್ಕೋಬೋದಿತ್ತು
ಹ್ಞೂ ಬರುತ್ತೆ, ಅದೆಲ್ಲ ಹೋಗುತ್ತೆ, ಬಂದೇ ಬರುತ್ತೆ. ಅದು ಮಾಡಿದ್ದಾರೆ, ಮತ್ತೆ ಏನೋ ಒಂದು ಕರಪ್ಷನ್ಗೋಸ್ಕರ ಅಂತ ಮಾಡಿದ್ದಾರೆ.
ಅಲ್ಲ? ಹಾಂ,
ಬಟ್ ಅದು ಏನು ಕರಪ್ಷನ್ ಅಂತ ಜನರಿಗೆ ಗೊತ್ತಾಗಿದೆ, ಎಲ್ಲಿ ದುಡ್ಡು ಹೋಗ್ತಿದೆ, ಎಲ್ಲಿ ಏನಾಗ್ತಿದೆ ಅನ್ನೋದು ಅಷ್ಟೇ, ಮತ್ತಿನ್ನೇನಿಲ್ಲ.
ನಿಮ್ಗೆ ಹೋಗಿದ್ದು ಚಲೋ ಆಯ್ತಾ ಅಥವಾ ಇರ್ಬೇಕಿತ್ತ ಎರಡು ಸಾವಿರ ರೂಪಾಯಿ ನೋಟು?
ಏನಿಲ್ಲ, ಈಗ ದುಡ್ಡು ಜಾಸ್ತಿ ಹಿಡ್ಕೋಬೇಕು, ಹತ್ತು ನೋಟ್ ಹಿಡ್ಕೊಂಡು ಹೋಗಲ್ಲ, ಇಪ್ಪತ್ತು ನೋಟ್ ಹಿಡ್ಕೊಂಡು ಹೋಗ್ಬೇಕು, ಸ್ವಲ್ಪ ಕಷ್ಟನೇ ನೋಡಿ.
ಹೌದಲ್ಲ, ಸ್ವಲ್ಪ ಕಷ್ಟ ಅಂದರೆ ಎರಡು ಸಾವಿರ ರೂಪಾಯಿ ಬೇಕಿತ್ತು ಅಂತ.
ಪಾಕೆಟ್ ಸ್ವಲ್ಪ ಜಾಸ್ತಿ ಜಾಗ ಬೇಕು.
ಹೌದು, ಇವಾಗ ನೀವು ನೋಡಿದಾಗನೇ ಗೊತ್ತಾಯ್ತು ನಂಗೆ ಐದು ಐದುನೂರು ರೂಪಾಯಿ ನೋಟ್ ಇತ್ತು ಅಂತ.
ಹಾಂ ಹಾಂ
ಆಲ್ರೆಡಿ ನಿಮಗೆ ಗೊತ್ತಿದೆ ಕದಂಬೋತ್ಸವ ಹೋ ಆಗತ್ತೋ ಇಲ್ವೋ ಅನ್ನೋ ಒಂದು ಇದ್ರೊಳಗಿದೆ.
ಹಾಂ ಆಗ್ತಿದೆ, ಆಗುತ್ತೆ ಆಗುತ್ತೆ ಆಗುತ್ತಲ್ಲ, ಮಾಡ್ತಿದ್ದಾರೆಲ್ಲ, ರೆಡಿ ಮಾಡ್ತಿದ್ದಾರೆ, ಆಗುತ್ತೆ, ಹ್ಞೂ ಆಗುತ್ತೆ.
ಆಗತ್ತೆ, ಹಾಂ ಆಗತ್ತೆ. ನಿಮ್ಗೆ ಎಷ್ಟು ಖುಷಿ ಇದೆ ಸರ್ ನಿಮ್ಮೂರಲ್ಲಿ ಒಂದು ಕದಂಬೋತ್ಸವ ಆಗ್ತಾ ಇದೆ, ಈ ಥರ ಒಂದು ಉತ್ಸವ ಅಂತ
ನಮ್ಮೂರಲ್ಲಿ ಕದಂಬೋತ್ಸವ ಅಂತಲ್ಲ, ಪ್ರತಿಯೊಂದು ಫಂಕ್ಷನ್ ಆದರೂ ನಮ್ಮ ಖುಷಿನೇ ಅಲ್ವಾ, ನಮ್ಮೂರಲ್ವಾ, ಬೆಳಿಬೇಕು, ಎಲ್ಲ ಕಡೆ ತೋರಿಸ್ಬೇಕು ನಮ್ಮೂರನ್ನು.
ನಿಮ್ಮೂರಂತ? ಒಂದು ಏನಾದರೂ ಬನವಾಸಿಲಿ ಒಂದು ಎತ್ತಿ ಹಿಡಿಬೇಕಪ್ಪ, ಇದು ಇದ್ರದಕ್ಕೋಸ್ಕರ ನನಗೆ ಹೆಮ್ಮೆ ಫೀಲ್ ಆಗ್ತದೆ ಅಂದರೆ ಯಾವುದು?
ಹ್ಞೂ ಈಗ ಈಗ ಎಷ್ಟೋ ಜನ ಬಂದು ಚೇಂಜಸ್ ಮಾಡೋಕ್ಕಾಗ್ತಿಲ್ಲ, ಬಟ್ ಏನಪ್ಪ, ನಮ್ಮ ಕದಂಬರ ರಾಜಧಾನಿ ಬನವಾಸಿ ಅಲ್ವಾ, ಇದು ಬೆಳೀಲಿ ಬೆಳೆದೇ ಇರಲಿ ಎಲ್ಲರಿಗೂ ಗೊತ್ತಿರುತ್ತೆ.
ಹ್ಞೂ
ಅದು ಆಟೋಮೆಟಿಕಲ್ಲ ಅಭಿವೃದ್ಧಿ ಆಗದೇ ಇದ್ರು ಒಂದು ಹೆಮ್ಮೆ ಎಲ್ಲ ಜನರಲ್ಲಿ ಅಷ್ಟೇ ಸಾಕು.
ಕದಂಬೋತ್ಸವ ಅಂದ್ರೆ ನಮ್ಮ ಕದಂಬರ ರಾಜಧಾನಿ ಅನ್ನೋದೇ ನಿಮಗೆ ಹೆಮ್ಮೆ.
ಹಾಂ, ಹೆಮ್ಮೆ ಅಷ್ಟೇ, ಮುಗೀತಲ್ಲ.
ಓಕೆ, ಯಾವುದು sir? Thank you sir, thank you.
ಹಾಂ, okay, thank you thank you.
Hi, ನಮಸ್ತೆ ಅಮ್ಮ. ಅಮ್ಮ, ನಿಮ್ಮ ಹೆಸರು?
ಕುಸುಮ ನಾಯ್ಕ ಅಂತ.
ಕುಸುಮಾ ಅಂತ. ಅಮ್ಮ, ನಿಮ್ಗೆ ಈಗ ಗೊತ್ತಿದೆ ಫ್ರೀ ಬಸ್ ಟಿಕೆಟ್ ನಡೀತಾ ಇದೆ, ನೀವೀಗ ನೋಡ್ತಾ ಇರ್ತೀರ, ನಿಮ್ಮದೇ ಶಾಪ ಇದು?
ಹ್ಞೂ ಹೌದು,
So Banavasi bus stand bus stand ಎದುರುಗಡೆನೇ shop ಇದೆ ಇವ್ರದ್ದು, ಬನವಾಸಿ ಬಸ್ ಸ್ಟ್ಯಾಂಡಲ್ಲೇ ಕುಸುಮಾ ಆಂಟಿದು. ಸೊ ಅಮ್ಮ, ಈಗ ನಿಮ್ಗೆ ಗೊತ್ತಿದೆ ಫ್ರೀ ಟಿಕೆಟ್ ನಡೀತಾ ಇದೆ, ನಿಮ್ಮ ಪ್ರಕಾರ ಅದು ಒಳ್ಳೇದಾಯ್ತಾ ಕೆಟ್ಟದಾಯ್ತಾ?
ತುಂಬ ಒಳ್ಳೆಯದಾಯ್ತು ನಮಗೆ ಅನ್ನೋದಕ್ಕಿಂತ ನಾನು ಅಂಗನವಾಡಿ ವರ್ಕರ್.
ಹಾಂ ಹಾಂ
ಶಾಲೆ ಬಿಟ್ಟ ನಂತರ ನಾನು ಇಲ್ಲೇ ಇರ್ತೇನೆ. ಈಗ ಶಾಲೆ ಇಲ್ಲಲ್ಲ, ಅದು ಈ ಮಧ್ಯಾಹ್ನ ಇದ್ದೀನಿ ನಾನು.
ಇಲ್ಲಿ ಹಾಂ
ಮತ್ತು ಇಲ್ಲಿ ನಾವು ನೋಡ್ತಾ ಇರೋ ಪ್ರಕಾರ ಕೂಲಿಗೆ ಹೋಗೋ ಜನ ಇದ್ದಾರೆ ಇಲ್ಲಿಂದ ಗುಡ್ನಾಪುರ ಇದಕ್ಕೆಲ್ಲ.
ಗುಡ್ನಾಪುರಕ್ಕೆ. ಹ್ಞೂ
ಅವ್ರ ಕೂಲಿಗೆ ತಮ್ಮ ಕೈಯಿಂದ ಖರ್ಚು ಮಾಡ್ಕೊಂಡು ಹೋಗ್ತಾಯಿದ್ರು.
ಹ್ಞೂ
ಅವರೆಲ್ಲ ಈಗ ಫ್ರೀಯಾಗೆ ಹೋಗ್ತಾರಲ್ರಿ, ಅವ್ರಿಗೆ ಭಾಳ ಅನುಕೂಲ ಆಯಿತು.
ಫ್ರೀಯಾಗೇ ಹೋಗ್ತಾ ಇದೆ.
ಬರೋ ಒಂದು ನೂರೈವತ್ತು ರೂಪಾಯಿದಲ್ಲಿ ಮತ್ತೆ ಅವ್ನು ಐವತ್ತು ರೂಪಾಯಿ ಖರ್ಚು ಮಾಡಬೇಕಾಗಿತ್ತು. ಆ ಒಂದು ಐವತ್ತು ರೂಪಾಯಿ ಉಳೀತು, ಅವ್ರ ಮಕ್ಳ ಖರ್ಚಿಗೆ ಆಗ್ತದೆ.
ಹ್ಞೂ
ಕೂಲಿ ಮಾಡೋರು ಅಂದ್ರೆ ನಿಮ್ಗೆ ಗೊತ್ತಲ್ಲ, ತೀರಾ ಬಡವರು, ಅವ್ರಿಗಾಯ್ತು.
ಚಲೋ ಆಯ್ತು. ಹೌದು, ಕಷ್ಟ ನಿಜ.
ಆಮೇಲೆ ಸಿರ್ಸಿಂದ ಐದು ಸಾವಿರಕ್ಕೆಲ್ಲ ಇಲ್ಲಿ ಟಿ ಎಮ್ ಎಸ್ಗೆ ಇದಕ್ಕೆ ಬರ್ತಿದ್ರು.
ಹ್ಞೂ
ಅವರಿಗೆಲ್ಲ ಫ್ರೀಯಾಗಿ ಬರೋದ್ರಿಂದ ಅವರು ಬಸ್ ಚಾರ್ಜ್ ಉಳೀತು ಪ್ರತಿದಿನ.
ಉಳೀತು, ಹೌದು ಹೌದು,
ಮತ್ತು ಅವರು ಕೊಟ್ಟ ಪಗಾರದಲ್ಲೇ ಅವ್ರ ಜೀವನಕ್ಕಾಯ್ತು.
ಆಯಿತು,
ಅಂದರೆ ಎಲ್ಲ ರೀತಿಯಿಂದನೂ ಬಸ್ಸಿಂದ ಅಂತೂ ಭಾಳ ಉಪಯೋಗ ಆಗಿದೆ.
ಒಳ್ಳೇದಾಯ್ತು. ಈಗ ನೀವು ಬನವಾಸಲ್ಲಿ ಇರೋದಕ್ಕೋಸ್ಕರ ಕೇಳ್ತೇನೆ, ನಿಮ್ಗೆ ಎಷ್ಟು ಹೆಮ್ಮೆ ಇದೆ ಅಮ್ಮ ಇಲ್ಲಿ ಕದಂಬರು ಕಟ್ಸಿರುವಂತಹ ನಾಡಲ್ಲಿ ನೀವು ಇದ್ದೀರಾ ಅಂತ?
ನಮ್ಗೆ ತುಂಬ ಹೆಮ್ಮೆ ಇದೆ.
ಎಷ್ಟು?
ನಮ್ಮ ಕಡೆ ನಾವು ಸೊರಬ ತಾಲೂಕಿಂದ ಬಂದಿದ್ದು.
ಹಾಂ
ಒಂದು ವೇಳೆ ನಾವು ಊರ ಕಡೆ ಹೋದಾಗ ಒಂದು ಯಾವುದೋ ಒಂದು ಹಾಡು ಹೇಳ್ತಾರಲ್ಲ, ಮರಿದುಂಬಿ ಆಯ್ಕೆ ಆದರೂ ನಾನು ಬನವಾಸಿಗೆ ಹೋಗ್ಬೇಕಂತ, ಆ ರೀತಿ ಹೇಳ್ತಾರೆ ನಮ್ಮ ಕಡೆ ಹೋದವ್ರು.
ಹಾಂ ಹಾಂ ಹಾಂ
ಅಬ್ಬಾ, ನೀವು ಏನು ಪುಣ್ಯ ಮಾಡಿರಿ ಮರ್ಯಾಳ, ಬನವಾಸಿಲಿ ಒಂದಂತ ಅದಕ್ಕಿಂತ ಹತ್ತು ಪಟ್ಟು ನಾನು ಪುಣ್ಯ ಖುಷಿ ಇದೆ ಅಂತ.
ಬನವಾಸಿಯಲ್ಲಿದ್ದೀರಾ ಅಂತ ಹೇಳಿ. ಪುಣ್ಯ. ಅಂದ್ರೆ ನೀವೀಗ ಬನವಾಸಿಲಿ ಏನು ಇಷ್ಟಪಡ್ತೀರಾ? ಒಂದು ಹೇಳ್ಬೇಕಂದ್ರೆ ಬನವಾಸಿಲಿ ಇರೋಕೆ ಇದು ಖುಷಿ ಆಗ್ತದೆ ಅಂತ ಹೇಳೋದಾದ್ರೆ ಯಾವುದಕ್ಕೋಸ್ಕರ ಒಂದು ವಿಷಯ ಖುಷಿ ಆಗತ್ತೆ ಅಂದ್ರೆ?
ಒಂದ್ ವಿಷಯ ಅಂತಾದ್ರೆ ಎಲ್ಲ ಒಟ್ಟ ನಮ್ ಖುಷಿನೇ.
ಖುಷಿನೇ, ದೇವಸ್ಥಾನದ ಸನ್ನಿಧಿ ಹತ್ರ ಇರೋದು.
ಆ ಇದೆ ಅಂತ ಈ ಕರೆಕ್ಟಾಗಿ ಇದೆ ದೇವಸ್ಥಾನದ ಹತ್ರನೇ ನನ್ನ ಅಂಗನವಾಡಿ, ಅದಕ್ಕಿಂತ ಬಹಳ ಖುಷಿ ನಂಗೆ. ಅದ್ರ ಒಂದ ಬುಡದಲ್ಲೇ ಇದ್ದಾನೆ, ಅದ್ರ ಹಿಂದೆನೆ ನನ್ನ ಅಂಗನವಾಡಿ.
ಅದು ಖುಷಿ. ಹಾಂ,
ಅಲ್ಲಿ ಅಲ್ಲಿ ನಡೆಯೋ ಒಂದು ಪೂಜೆ ಪುಸ್ಕಾರ ಮತ್ತೆ ಆ ಒಂದು ಇದೆಲ್ಲ ಎಲ್ಲ ಬಹಳನೇ ಖುಷಿ ಖುಷಿ ಇದೆ.
ಖುಷಿ ಇದೆ. ಅಮ್ಮ, ಇವಾಗ ನಿಮ್ಗೆ ರೋಡಲ್ಲಿ ಹೋಗ್ತಾ ಒಂದು ಸಾವಿರ ರೂಪಾಯಿ, ಒಂದು ಲಕ್ಷ ರೂಪಾಯಿ ಸಿಕ್ತಪ್ಪ, ಅವಾಗ ನೀವು ಅದನ್ನ ಇಟ್ಕೊಂಡು ಫಸ್ಟ್ ಯಾರಿಗೆ ಕಾಲ್ ಮಾಡ್ತೀರಾ? ಅಂದರೆ ಒಂದು ಲಕ್ಷ ಸಿಕ್ತಾ ಅಂದರೆ ಯಾರಿಗೆ ಕಾಲ್ ಮಾಡಿ ಹೇಳ್ತೀರಾ?
ಸಿಕ್ಕಿರೆ ಅಂದ್ರೆ ಇನ್ನು ಸಿಕ್ಕಿಲ್ಲ, ನಂಗೆ ಅಂದಾಜಿಲ್ಲ.
ಹಾಂ,
ಅಕಸ್ಮಾತ್ ಹಿಂಗೆ ಹಿಂಗೆ ಹೇಳ್ತಾ ಇರ್ಬೋದು.
ಅದು ನಾವು ಇಟ್ಕೊಳಕ್ ಬರಂಗಿಲ್ಲ, ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡೋದು.
ನಾವ್ ಇಟ್ಕೊಳಕ್ಕಂತೂ ಖಂಡಿತ ಬರಲ್ಲ.
ಪೊಲೀ ಕೊಡ್ತೀರಾ?
ಪೊಲೀಸ್ ಸ್ಟೇಷನ್ನಿಗೆ ಹೇಳ್ಬೋದೇನ? ಹಾ, ಪೊಲೀಸ್ ಸ್ಟೇಷನ್ನಿಗೆ ಹೇಳ್ಬೋದು.
ಪೊಲೀಸ್ ಸ್ಟೇಷನಿಗೆ ಕೊಡ್ತೀರಾ? ಓಕೆ.
ಪೊಲೀಸ್ ಸ್ಟೇಷನ್ ನಂಬರ್ ಅಂತ ಇರ್ತದೆ, ಹೇಳ್ಬೋದು.
ಹ್ಞೂ,
ನಮ್ಮ ಇಲಾಖೆಗೆ ಹೇಳ್ಬೋದು.
ಹೌದು.
ಆದ್ರೆ ನಾವ್ ಇಟ್ಕೊಳಕ್ ಭಾಳ ಧೈರ್ಯ ಬರಲ್ಲ. ಹತ್ತೇ ರೂಪಾಯಿ ಸಿಕ್ಕರು ಹಿಂದೆ ಮುಂದೆ ನೋಡ್ಬೇಕಾಗ್ತದೋ, ಯಾರ್ದ ಇರ್ಬೋದೇನೋ, ತಗೊಳಕ್ ಆಗಲ್ಲ.
ಬರಲ್ಲ. ಯಾರ್ದು ಆಗಲ್ಲ.
ಅಂದ್ರೆ ಯಾರಾದ್ರೂ ದಾನ ಕೊಟ್ರು ತಗೊಳ್ಳೋದೇ ಕಷ್ಟ ಆಕತ್. ಪುಕ್ಸಟ್ಟೆ ಹಿಂಗೆ ಸಿಕ್ಕತ್ತೆ ಅಂದ್ರೆ ಯಾರ್ ನೀನ್ ಕಳ್ಳಿ ಅಂದ್ಬಿಡ್ತಾರ ಅನ್ನೋ ಭಯ ಇದ್ದೇ ಇರ್ತದೆ.
ಸಿಕ್ಕ ಇರುತ್ತೆ.
ಹೌದು.
Thank you ಅಮ್ಮ, thank you so much. Thank ನಮಸ್ಕಾರ ಮ್ಯಾಮ್, ನಿಮ್ಮ ಹೆಸರು?
ಹ್ಮ್.
ಸುವರ್ಣ ಬೊಂಗಾಳೆ.
ಸುವರ್ಣ. ಸೊ ಮ್ಯಾಮ್, ಇವಾಗ ನಿಮ್ಗೆ ಗೊತ್ತಿದೆ, ಇವಾಗ ಬನವಾಸಿಲಿ ಇದ್ದೀರಾ ನೀವು, ನಿಮ್ಮದು ಬನವಾಸಿನೇ ಊರಾ? ಬನವಾಸಿ. ಸೊ ಬನವಾಸಿ ಕದಂಬರು ಕಟ್ಸಿರುವಂತಹ ನಾಡು, ನಿಮ್ಗೆ ಎಷ್ಟು ಹೆಮ್ಮೆ ಇದೆ ಈ ಒಂದು ಊರಲ್ಲಿ?
ಖಂಡಿತ ಬನವಾಸಿಯಲ್ಲಿ ಹುಟ್ಟೋದೇ ಒಂದು ಹೆಮ್ಮೆ ಹೆಮ್ಮೆ.
ಹೆಮ್ಮೆ ಅಂತ ಅಷ್ಟು ಖುಷಿ ಇದೆ ನಿಮಗೆ ಬನವಾಸಿ
ಖಂಡಿತ ಖಂಡಿತ. ದೇವಸ್ಥಾನದ ಹತ್ರನೇ ಇದ್ದೀವಿ ನಾವು, ಮಧುಕೇಶ್ವರನ ಸನ್ನಿಧಿಯಲ್ಲಿ.
ದೇವಸ್ಥಾನದ ಹತ್ರನೇ ಅನ್ನೋದೊಂದು. ಹ್ಞೂ,
ಮಧುಕೇಶ್ವರ ದೇವಸ್ಥಾನ ಇದೆ ಇಲ್ಲಿ, ಹಾಂ ದೇವಸ್ಥಾನ ಇದೆ, ಅವನ ಸನ್ನಿಧಿಯಲ್ಲಿದ್ದೀವಿ.
ದೇವಸ್ಥಾನದ, ಹಾಂ,
ತುಂಬ ಹೆಮ್ಮೆಯಿಂದ ಹೇಳ್ಕೊತೀವಿ, ಪಂಪ ಹುಟ್ಟಿ ಹೊಗಳಿದ ನಾಡಲ್ವ ಇದು.
ನಾಡು ಇದು. ಹಾಂ, ಆಮೇಲೆ ಇವಾಗ ನಿಮ್ಗೆ ಗೊತ್ತಿದೆ ಇಷ್ಟು ಅಭಿವೃದ್ಧಿ ಆಗಿದೆ, ಒಂದೇ ಬನವಾಸಿ ಏನು ಒಂದು ರಾಜಧಾನಿಯಾಗಿ ಇನ್ನೇನಾದರೂ ಅಭಿವೃದ್ಧಿ ಆಗ್ಬೇಕಂತಿದ್ರೆ ನಿಮ್ಮ ಪ್ರಕಾರ ಯಾವುದು, ಏನು ಅಭಿವೃದ್ಧಿ ಆಗಬೇಕು?
ಖಂಡಿತ ಇದು ಮೊದಲು ತಾಲೂಕಾಗಬೇಕು, ತಾಲೂಕಾಗಬೇಕು.
ತಾಲೂಕಾಗಬೇಕು ಅಂತ
ತಾಲೂಕಾದಮೇಲೆ ಇನ್ನೂ ಬೇಕಾದಷ್ಟು ಮಾಡುವಂಥ ಕೆಲಸಗಳಿದ್ದಾವೆ ಇಲ್ಲಿ.
ಕೆಲಸ ಇದೆ. ಹ್ಞೂ
ಪ್ರಯತ್ನ ಮಾಡ್ತಾ ಇದ್ದಾರೆ, ಕನ್ನಡ ಸಂಘಟನೆ ಮಾಡ್ಕೊಂಡು, ಕನ್ನಡ ಪರ ಸಂಘಟನೆ ಮಾಡ್ಕೊಂಡು ಮಾಡ್ತಾ ಇದ್ದಾರೆ.
ಹ್ಞೂ ಆಗಲಿ ಆದಷ್ಟು ಬೇಗ ಅಂತ ನೀವು ಆಶಿಸ್ತಿದ್ರೆ ನಾವು.
ಖಂಡಿತ ಖಂಡಿತ ನಾವು ಆಶಿಸ್ತೇವೆ.
ಆಮೇಲೆ ಮೇಡಮ್, ಇವಾಗ ಗೊತ್ತಿದೆ ಫ್ರೀ ಬಸ್ ನಡೀತಾ ಇದೆ, ಈಗ ನಾವು ಹೋಗ್ತಾ ಇದ್ವಿ, ನೀವು ಹೋಗ್ತಾ ಇದ್ದೀರಾ. ನಿಮ್ಮ ಪ್ರಕಾರ ಅದು ಕೊಟ್ಟಿದ್ದು ಚಲೋ ಆಯಿತು, ತಪ್ಪಾಯಿತು?
ಖಂಡಿತ ಬೇಡಾಗಿತ್ತು, ಬೇಡಾಗಿತ್ತು.
ಬೇಡ ಆಗಿತ್ತು ಅಲ್ಲ,
ಯಾಕಂದರೆ ಅದ್ರ ಬದಲಿ ಬೇರೆ ಯಾವುದಾದ್ರೂ ಯೋಜನೆಗೆ ಅವರು ಹೆಲ್ಪ್ ಮಾಡಿದ್ದಾದರೆ, ಒಂದು ನೋಡಿರಿ ಈಗ ಮೆಡಿಷನ್ ರೇಟೆಲ್ಲ ಯಾವ ರೀತಿ ಹೈ ಇದೆ, ಅದನ್ನು ಸ್ವಲ್ಪ ಕಡಿಮೆ ಮಾಡಿ ಜನರಿಗೆ ಎಷ್ಟೋ ಇದಾಗ್ತಿತ್ತಲ್ಲ, ಹೆಲ್ಪ್ ಆಗ್ತಿತ್ತು.
ಹೆಲ್ಪ್ ಮಾಡಿದರೆ ಚೆನ್ನಾಗಿರ್ತಿತ್ತು. ಹೌದು, ಹ್ಞೂ, ಹೆಲ್ಪ್ ಆಗ್ತಿತ್ತು ನಿಜ ಮೇಡಮ್.
ಇದು ಬೇಡ, ಇದು ಜನ ನೀವು ಫ್ರೀ ಇಟ್ಟರೂ ಹೋಗ್ತಾರೆ, ಹಾಗೆ ಆದರೂ ತಮ್ಮೂರಿಗೆ ತಾವು ಹೋಗೇ ಹೋಗ್ತಾರೆ ಅವರು.
ಹ್ಞೂ, ಹೋಗೇ ಹೋಗ್ತಾರೆ, ಹೋಗ್ಬೇಕಂತಿದ್ದಲ್ಲಿ ಹೋಗೇ ಹೋಗ್ತಾರೆ.
ಖಂಡಿತ ಖಂಡಿತ ಖಂಡಿತ.
ಮೇಡಮ್, ಇವಾಗ ಫಸ್ಟ್ ನೀವೇನಾದರೂ ಒಂದು ದಿನದ ಮಟ್ಟಿಗೆ ಸಿ ಎಮ್ ಆದರೆ ಏನು ಬದಲಾವಣೆ ಮಾಡ್ತೀರಾ?
ಫಸ್ಟ್ ನಿಮ್ಮ ತಲೆಯಲ್ಲಿ ಬಂದಿರೋಂಥದ್ದು ಏನೋ ಒಂದು ಬದಲಾಯಿಸ್ ಬದಲಾಯಿಸ್ಬೇಕು ಅಂತ ಇದ್ರೆ ಏನು ಬದಲಾಯಿಸ್ತೀರಾ?
ಖಂಡಿತ ನಮ್ಮ ಕರ್ನಾಟಕನ ಇಂಪ್ರೂವ್ಮೆಂಟ್ಸ್ ಆಗಬೇಕಿನ್ನೂ.
ಇನ್ನೂ ಆಗಬೇಕು, ಅದ್ರ ಪರ ಇರ್ತೀರಾ?
ಹಾಂ, ಇನ್ನು ಬೇಕಾದಂಥ ಕುಗ್ರಾಮಗಳಿದ್ದಾವೆ, ಅವೆಲ್ಲ ಇನ್ನೂ ಇಂಪ್ರೂವ್ಮೆಂಟ್ಸ್ ಆಗಬೇಕು.
ಆಗಬೇಕು ಅಂತ. ಇವಾಗ ಆವಾಗ ನೀವೇನಾದರೂ ಸಿ ಎಮ್ ಆದರೆ ಈ ಒಂದು ಫ್ರೀ ಬಸ್ನ ಅಲ್ಲೇ ತಡೆಗಡಿಸ್ತೀರಾ ಅಥವಾ ಇನ್ನೂ ಕಂಟಿನ್ಯೂ ಮಾಡಿಸ್ಕೊಡ್ತೀರಾ?
ಬೇಡ, ಕಂಟಿನ್ಯೂ ಬೇಡ ಅನ್ನಿಸ್ತು, ಬೇಡ.
ಬೇಡ ಅಂತ. ಬೇಡ. ಇವಾಗ ನೋಟಲ್ಲಿ ಗಾಂಧೀಜಿಯವ್ರ ಫೋಟೋ ಇದೆ, ಎಲ್ಲ ಗೋ- ಗಾಂಧೀಜಿ ಫೋಟೋ ಇದೆ.
ಹ್ಞೂ,
ಈಗ ನೀವೇನಾದರೂ ಬೇಕಂತ ಹೇಳಿದ್ರೆ, ಈಗ ತುಂಬ ಜನ ದೇಶಕ್ಕೋಸ್ಕರ ಹೋರಾಡಿರೋರು ಇನ್ನೂ ಎಷ್ಟೋ ಜನ ಇದ್ದಾರೆ ಗಾಂಧೀಜಿ ಥರನೇ. ಅವ್ರ ಥರ ಚೇಂಜ್ ಆಗಲಿ ಅಂತ ಕೇಳ್ಕೊಳ್ತೀರಾ ಅಥವಾ ಗಾಂಧೀಜಿನೇ ಇರಲಿ ಅಂತ ಬಯಸ್ತೀರಾ?
ಗಾಂಧೀಜಿನೇ ಇರಲಿ, ನಮ್ಮ ಸ್ವಾತಂತ್ರ್ಯ ತಂದುಕೊಟ್ಟಿದ್ದಾರಲ್ಲ.
ಇರಲಿ ಅಲ್ಲ, ತಂದು ಕೊಟ್ಟಿದ್ದಾರಲ್ಲ, ಅಹಿಂಸೆನ ಮಾಡಿಸ್ದೆ.
ಹಾಂ, ಖಂಡಿತ ಖಂಡಿತ.
ನಿಜ. Okay madam, thank you so much madam, thank you.
Okay okay, thank you, thank you.
ಎಲ್ಲರೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಸೊ ನಿಮ್ಮೆಲ್ಲರ ಆಶೀರ್ವಾದ ನನ್ನ ಚಾನಲ್ ಮೇಲೆ ಇರಬೇಕು.
ಚಾನಲ್ ಯಾವುದು ಅಂತ ಗೊತ್ತಾಗಿಲ್ಲ.
Malenadu Vlogger ಅಂತ ಸರ್.
ಚೆನ್ನಾಗಿರ್ಲಿ ಮಾಡಿ, ಏನೋ ಮಾಡ್ತಿದ್ರೆ ಇದರಿಂದ ಜನರಿಗೆ ಒಳ್ಳೇದಾಗಲಿ, ಸಮಾಜಕ್ಕೆ ಒಳ್ಳೇದಾಗಲಿ ಅಷ್ಟೇ, ಮತ್ತಿನ್ನೇನಿಲ್ಲ.
ಸುಮ್ ಸರ್ ಅಷ್ಟೇ ಸರ್, thank you.